ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Divyashree Das. So as usual Saturday ಸಂಡೇಗೋಸ್ಕರ big boss fans ಎಲ್ಲರೂ ಕೂಡ ಕಾಯ್ತಾ ಇದ್ರು. ಅದೇ ರೀತಿಯಾಗಿ ಸುದೀಪ್ ಸರ್ ಬಂದಿದ್ದು ಆಯಿತು, ಕೆಲವೊಂದಿಷ್ಟು ಎಂಟರ್ಟೈನ್ಮೆಂಟು ಇತ್ತು, ಜೊತೆಗೆ ಕೆಲವರಿಗೆ ಕ್ಲಾಸ್ ತಗೊಳ್ಳೋದು ಕೂಡ ಆಯಿತು, ಅದರ ಜೊತೆಗೆ ಎಲಿಮಿನೇಷನ್ ಕೂಡ ಆಯಿತು. ಮಲ್ಲಮ್ಮ ಎಲಿಮಿನೇಟ್ ಆಗಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮನ ಯಾವ ರೀತಿಯಾಗಿ ಬೀಳ್ಕೊಡುಗೆ ಕೊಟ್ಟರು ಆ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ಸೊ ನಿನ್ನೆ ಎಪಿಸೋಡ್ನಲ್ಲಿ ಏನೆಲ್ಲ ಆಯಿತು ಅಂತ ಹೇಳಿ ಮಾತನಾಡ್ತಾ ಹೋಗೋಣ. ಹಾಗಾಗಿ ಈ ಕುರಿತು ಮಾತನಾಡೋದಕ್ಕೆ ಕಲೀಗ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡಿಬಿಡೋಣ. Hello Netra, welcome to the show.
ನಮಸ್ತೆ ಮ್ಯಾಮ್.
Yes sir, ನಾನು ಆಗಲೇ ಹೇಳ್ತಾ ಇದ್ದ ಹಾಗೆ ಸುದೀಪ್ ಸರ್ನ ನೋಡಬೇಕು, ಅವರ ಲುಕ್ ಜೊತೆಗೆ ಯಾರಿಗೆ ಯಾವ ರೀತಿ ಕ್ಲಾಸ್ ತಗೊಳ್ತಾರೆ ಅಂತ ನೋಡೋದಕ್ಕೆ ಸಾಕಷ್ಟು ಜನ ಸ್ಯಾಟರ್ಡೆ ಮತ್ತು ಸಂಡೇ ನೋಡ್ತಾರೆ. ಅದೇ ರೀತಿ ನಿನ್ನೆ ಇನ್ನು ಕಿಚ್ಚನ ಚಪ್ಪಾಳೆ ಅಂತ ಬಂದಾಗ ಮೊನ್ನೆ ರಘುಗೆ ಹೋಯಿತು. ಸೊ ಅವರು ವರ್ತಿದ್ದಾರೆ ಅಂತ ಅನ್ನಿಸ್ತಾ, ಜೊತೆಗೆ ನಿನ್ನೆ ಸ್ಟಾರ್ಟಿಂಗ್ನಲ್ಲಿ ಗಿಫ್ಟ್ ಹ್ಯಾಂಪರ್ ಕೂಡ ಸುದೀಪ್ ಸರ್ ಕೊಡ್ತಾರೆ.
ಹೌದು, ಅವರು ವರ್ತ್ ಇದ್ದಾರೆ. ಯಾಕಂದರೆ ಆ ಆಟನ ಎಲ್ಲರೂ ಸ್ಟಾರ್ಟಿಂಗಿಂದ ಅಲ್ಲಿ ಇದ್ದು 4-5 ವಾರ ಆದ್ರೂ ಇನ್ನೂ ಕೆಲವೊಬ್ರು ಆಟನೇ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ನಿನ್ನೆ ಸುದೀಪ್ ಸರ್ ಮತ್ತೆ ಹೊಸದಾಗಿ 3 ಜನನ ರೀ ಎಂಟ್ರಿ welcome ಅಂತ welcome ಮಾಡ್ತಾರೆ.
ಹೌದು, welcome ಮಾಡ್ತಾರೆ.
ಮತ್ತು ಹಾಗೆಲ್ಲ ಇದ್ದಾಗ ರಘು ಅವರು ತಮ್ಮ ಆರಂಭದಿಂದಲೇ ಈ ಒಂದು ಕ್ಯಾಪ್ಟನ್ಶಿಪ್ನ ಪಡ್ಕೊಂಡಿರೋದಾಗಿರ್ಬೋದು, ಆಟನ ಚೆನ್ನಾಗಿ ನಿಭಾಯಿಸಿರೋದಾಗಿರ್ಬೋದು, ಜವಾಬ್ದಾರಿ ಅಂತ ಕೊಟ್ಟಾಗ ಎಲ್ಲೂ ಎಡುವುದೇ ಒಂದು ಆ ನಿರ್ಧಾರಗಳನ್ನು ಹೇಳೋದಾಗಿರ್ಬೋದು. ಮತ್ತು ಫ್ಯಾಮಿಲಿಯವ್ರ ಕಡೆಯಿಂದ ಕಾಲ್ ಬಂದಾಗ ಫ್ಯಾಮಿಲಿಯವರು ತಮ್ಮ ಮಕ್ಕಳ ತಪ್ಪನ್ನು ತಿದ್ದೋದ್ ಬದಲಿಗೆ ರಿಪೀಟ್ ಪ್ರಿನ್ಸಿಪಾಲ್ ಅವ್ರಿಗೆ ಬೈದಾಗ ಅವರು ಒಂದು ತಡ್ಕೊಂಡಿರೋ ರೀತಿ ಆಗಿರ್ಬೋದು, ಎಲ್ಲನೂ ಸಂಭಾಳಿಸ್ಕೊಂಡು ಹೋಗೋದು ಭಾಳ ಕಷ್ಟ.
ವೆಲ್ ಮ್ಯಾನೇಜ್ಡ್.
ಸೊ ಆ ಪ್ಲೇಸ್ ಒಳಗೆ ಬೇರೆ ಯಾರಾದರೂ ಇದ್ದಿದ್ರೆ ಫುಲ್ ರಂಪ ಆಗ್ಬಿಡೋದು. ಅಂಥ ಸಿಚುವೇಶನ್ ಎಲ್ಲನೂ ನಿಭಾಯಿಸ್ಕೊಂಡು ಆ ಒಂದು ಪೇಷನ್ಸ್ ಆಗಿರ್ಬೋದು, ಅದಕ್ಕೆಲ್ಲದಕ್ಕೂ ಅವ್ರ ಕಿಚ್ಚನ ಚಪ್ಪಾಳೆಯನ್ನು ಪಡ್ಕೊಂಡ್ರು. ವರ್ತ್ ಇದೆ ಮ್ಯಾಮ್, ಹಾಗೇನೂ ಇಲ್ಲ. ಯಾಕಂದರೆ ಅವ್ರ ಆಟನ ಅವರು ಕರೆಕ್ಟಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. ತುಂಬ ಪೇಷನ್ಸ್ ಇರೋ ಮನುಷ್ಯ ಅವರು. ಸೊ ಅವರಿಗೆ ಅದು ಕೊಟ್ಟಿರೋದು ಖುಷಿನೇ ಇದೆ. ಅವರಿಗೆ ಬಿಟ್ಟು ಬೇರೆ ಯಾರಿಗಾದ್ರೂ ಕೊಟ್ಟಿದ್ರೆ ಅದು ಅನ್ಫೇರ್ ಆಕಿತ್ತು, ಜನಗಳೇ ಅದನ್ನ ಒಪ್ತಿರ್ಲಿಲ್ಲ ಅಂತ ಹೇಳ್ಬೋದು.
ಹೌದು. ಓಕೆ, ಇನ್ನು ಮತ್ತೆ ಸುದೀಪ್ ಸರ್ ಹೊಸದಾಗಿ 3 ಜನ welcome ಮಾಡ್ತಾರೆ. ಅಂದ್ರೆ ಈಗ ನೀವು ಬಿಗ್ ಬಾಸ್ ಮನೆಗೆ ಬಂದಿದ್ದೀರಾ, ಈಗ ನಿಮ್ಮ ಆಟ ಶುರು ಅನ್ನೋ ರೀತಿಯಾಗಿ ಹೇಳ್ತಾರೆ. ಸೊ ಎಲ್ಲೋ ಒಂದು ಕಡೆ ಇವರಿಗೆ welcome ಮಾಡೋ ರೀತಿ ನೀವೇನು ಆಟ ಆಡ್ತಾ ಇಲ್ಲ ಅಂತ ಒಂದು ಹಿಂಟ್ ಕೊಟ್ರಾ ಅಂತ ಹೇಳಿ ಸುದೀಪ್ ಸರ್.
ಹೌದು, ಯಾಕಂದ್ರೆ ಲಾಸ್ಟ್ ಎಲ್ಲರೂ ಅಂದಂಗೆ ಒಬ್ಬೊಬ್ರೊಬ್ಬೊಬ್ರು ಅಷ್ಟ ಚೀರಾಡೋದ್ರ ಮೂಲಕ ಜಗಳ ಏನೋ ಒಂದು ಸಣ್ಣ ಪುಟ್ಟದೊಂದು ಕಿರಿಕ್ ಮಾಡ್ಕೊಂಡು ಈ ಥರ ಆದ್ರೂ ಎಲ್ಲಾದ್ರೂ ಕಾಣಿಸ್ಕೊಂತಿದ್ರು.
ಹ್ಮ್ ಹ್ಮ್
ಆಟದಿಂದ ಅಂದ್ರೂ ಸ್ವಲ್ಪ ಅವ್ರ ಹಿಂದೆನೇ ಇದ್ರು.
ಹ್ಮ್
ಧನುಷ್ ಒಬ್ರು ಮಾತ್ರ ಆಟದೊಳಗೆ ಎಲ್ಲ ಆಟದೊಳಗೆ ಇರ್ತಿದ್ರು, ಬಟ್ ಮಾತಂತ ಬಂದಾಗ ಯಾರ ಜೊತೆಗೂ ಮಾತಾಡ್ತಿರ್ಲಿಲ್ಲ.
ಹ್ಮ್
ನಾನು ಎಲ್ಲಿ ಸ್ಟ್ಯಾಂಡ್ ತೊಗೋಬೇಕು ಅಲ್ಲಿ ಮಾತ್ರ ಸ್ಟ್ಯಾಂಡ್ ತೊಗೋತೀನಿ, ನನಗೆ ಉಳ್ದಿದ್ದ ಕಡೆ ನಂಗೆ ಸಂಬಂಧನೇ ಇಲ್ಲ, ನಾನು ಯಾಕೆ ಸುಮ್ಮನೆ ಹೋಗಿ ನನ್ನ ವಿಷಯ ಇಲ್ಲ ಅಂದ್ರೆ ನಾನು ಮಾತಾಡಲಿ ಗುರು ಅಂತ ಈ ಥರ ಒಂದು ಕಾಮೆಂಟ್ಸ್ನೆಲ್ಲ ಧನುಷ್ ಅವರು ಪಾಸ್ ಮಾಡಿದ್ರು.
ಹ್ಮ್
ಹಾಗೆ ಸ್ಟಾರ್ಟಿಂಗಲ್ಲಿ ಜಂಟಿಯಾಗಿದ್ದಾಗ ಅಭಿಷೇಕ್ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋ ರೀತಿ ಮತ್ತು ವಾಪಸ್ ಇವಾಗಿರೋ ರೀತಿಗೂ ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿತ್ತು.
ಡಿಫ್ರೆನ್ಸ್ ಇದೆ, ಹೌದು.
ಯಾಕಂದರೆ ಆ್ಯಶ್ ಅವ್ರ ಜೊತೆ ಸೇರಿಕೊಂಡು ಎಲ್ಲೋ ಒಂದು ಕಡೆ ಹುಡುಗಿಯರ ಟೀಮ್ ಆಗಲಿ ಒಂದು ಎಲ್ಲೆಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಅಡ್ಡಾಡ್ತಿದ್ರು, ಅವರೊಂದು ಮಾತುಗಳು ಆಯ್ತು.
ಹ್ಮ್
ಇಲ್ಲ ಅಂತಂದ್ರೆ ಅವಾಗ ಸ್ವಲ್ಪ ದಿನ ನಾವೇ ಹೇಳಿದ್ವಿ, ಸುಮ್ಮನೆ ಈ ಕ್ಯಾಮ್ರಾಗೋಸ್ಕರ ಕಾಣಿಸ್ಕೋಬೇಕಂತ ಹೇಳಿ ಚೀರಾಡ್ತಿದ್ದಾರೆ ಅಭಿಷೇಕ್ ಅವರು ಅಂತ ನಾನೇ ಹೇಳಿದ್ದೆ.
ಸೈಲೆಂಟ್, ಹೌದು. ಹ್ಮ್
ಆದರೆ ಇವಾಗೆಲ್ಲ ಸ್ವಲ್ಪ ಡಲ್ ಆಗಿಬಿಟ್ಟಿದ್ರು.
ಹ್ಮ್
ಸ್ಪಂದನ ಅವರಂತರೂ ಸ್ಟಾರ್ಟಿಂಗ್ ಬಂದಾಗ ಅವರೆಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ, ಬಟ್ ಇವಾಗ ಅವರು ಟಾಸ್ಕ್ ಆಗಿರ್ಬೋದು, ತಮ್ಮ ಒಂದು ಮಾತುಗಳನ್ನ ಹೇಳೋ ರೀತಿ ಒಳಗೆ ಹೇಳೋದಾಗಿರ್ಬೋದು, ಸ್ಟ್ಯಾಂಡ್ಗಳು ತಗೊಳ್ಳೋದಾಗಿರ್ಬೋದು, ಎಲ್ಲ ಕಡೆನೂ ಕಾಣಿಸ್ಕೊಂತಿದ್ದಾರೆ.
ಹ್ಮ್
ಅದರಲ್ಲೂ ನಿನ್ನೆ ಧನುಷ್ ಅವರು ತಮ್ಮ ಆಟನ ಆಡಿ ಯಾರಿಗೂ ಬಿಟ್ಕೊಡ್ದೆ ತಮ್ಮ ನಿರ್ಧಾರವನ್ನು ತಮಗೇನ ಸ್ಟ್ಯಾಂಡ್ ತಗೊಂಡಿದ್ದಕ್ಕೆ ಬಹಳ ಖುಷಿ ಆಯ್ತು. ಮತ್ತು ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಈಗ ಎಲ್ಲ ಜನಕ್ಕೂ ಅವರು ಅದಾರ ಹೊಳ್ಳಿ ಅವರು ಅವ್ರ ಆಟ ಅವ್ರು ಆಡಕ್ಕೆ ಗಟ್ಟಿ ಅದಾರ ಅಂತ ಹೇಳಿ ಒಂದು ವೋಟಿಂಗ್ಸ್ನ ಮಾಡೋ ಮೂಲಕ ಅವ್ರನ್ನ ಮತ್ತೆ ವಾಪಸ್ ಬಿಗ್ ಬಾಸ್ ಮನೆಗೆ welcome ಮಾಡ್ಕೊಂಡ್ರು.
ಹ್ಮ್ ಆಡ್ತಾರೆ. ಹ್ಮ್ ಓಕೆ. ಇನ್ನು ಸೂರಜ್ ಅಂಡ್ ರಾಶಿಕಾಗೆ ಸುದೀಪ್ ಸರ್ ನಗ್ತಾ ನಗ್ತಾನೆ ಸರಿಯಾಗಿ ಕೌಂಟ್ರು ಕೊಟ್ಟಿದ್ದಾರೆ. ಅಂದ್ರೆ ಇಡೀ ಮನೆನೇ ಹೊತ್ಕೊಂಡು ಉರಿತಾ ಇರತ್ತೆ, ಅಂತ ಟೈಮಲ್ಲೂ ನೀವಿಬ್ರು ಬ್ಯುಸಿ ಆಗಿರ್ತೀರಾ ಅಂತ ಹೇಳಿ, ಅದಕ್ಕೆ ಜಾಸ್ತಿ ಮಾತಾಡೋಕೆ ಹೋದಾಗ ವಿಟಿ ತೋರ್ಸೋದ ಅಂತ ಹೇಳಿ ಅಲ್ಲೇ ಅವ್ರನ್ನ ಸ್ಟಾಪ್ ಮಾಡ್ತಾರೆ.
ಹ್ಞೂ ಹ್ಞೂ
ಇನ್ನಾದ್ರೂ ಅವ್ರು ಅಲರ್ಟ್ ಆಗ್ತಾರಾ?
ಹೌದು.
ಅಂದ್ರೆ ಮನೆಯವ್ರ ಜೊತೆಗೆ ಬೆರಿತಾರ, ಗೇಮ್ನ ಚೆನ್ನಾಗಿ ಆಡ್ತಾರೆ ಅಂತ ಅನ್ಸುತ್ತಾ?
ಈ ವಾರ ಅಲ್ಲ, ಹೋದ ವಾರನೂ ರಾಶಿಕಾ ಅವರಿಗೆ ಒಂದು ಹಿಂಟ್ ಕೊಟ್ಟಿದ್ರು, ಅಂದರೆ ನೀವು ಈ ಥರ ಆಟ ಆಡ್ತಿದ್ರೆ ಸೂರಜ್ ಅವರು ಆ ಮನೆ ಒಳಗಿರ್ತಾರೆ, ನೀವು ಸ್ಟೇಜ್ ಮೇಲೆ ಬರ್ತೀರಾ ಅಂತ ಹೇಳಿ.
ಹ್ಮ್ ಹ್ಮ್
ಅದನ್ನಾದ್ರೂ ಗಮನದಲ್ಲಿ ಇಟ್ಕೊಂಡು ರಾಶಿಕಾ ಅವರು ಆಟ ಆಡಬೇಕಿತ್ತು.
ಹ್ಮ್
ಆದರೆ ಅವರು ಮತ್ತು ಹೆಂಗೆ ಮಾಡಿದ್ರು ಅಂದರೆ ಮತ್ತೆ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ಬಿಟ್ರು. ಅಲ್ಲಿಂದ ಬಂದು ಬರೀ 2 ವಾರದಲ್ಲಿ ಅವರು ತುಂಬ ಅಂದರೆ ತುಂಬ ಸೂರಜ್ ಅವರಿಗೆ ಭಾಳ ಡಿಪೆಂಡ್ ಆಗಿಬಿಟ್ಟಾರ. ಅಂದರೆ ಅಲ್ಲಿ ಜನನೆಲ್ಲಾನು ಬಿಟ್ಟು ಅವ್ರಿಗೋಸ್ಕರ ನೀವು ಬಂದು ನಂಗೆ ಸಮಾಧಾನ ಮಾಡಿಲ್ಲ ಅನ್ನೋದಕ್ಕೆ ಕಣ್ಣೀರು ಹಾಕೋದ್ರಿಂದ ಹಿಡಿದು ಇದು ಒಂಥರ ಎಲ್ಲೋ ಅವರು ಭಾಳ ಅಂದರೆ ಸೂರಜ್ ಅವರಿಗೆ ಅಟ್ಯಾಚ್ ಆಗತ್ತಾರ ಅಂತ ಅನ್ನಿಸ್ತೈತಿ.
ಹ್ಮ್ ಹೌದು.
ಮತ್ತೊಪ್ಪಸ ಅಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಈ ಥರ ಒಂದು ನಾವು ಲಾಸ್ಟ್ ಟೈಮ್ಸ್ ಎಲ್ಲ ಒಂದು ಈ ಹೊರಗಡೆಯಿಂದ ಟ್ರೋಲ್ಸ್ ಅಂದರೆ ಅಲ್ಲೇ ಮನೆ ಒಳಗೆ ಅವರು ಹೊರಗಡೆ ಒಳಗಿಂದ ಫ್ರೆಂಡ್ಸ್ ಆಗೇ ಇರ್ತಾರೆ, ಬಟ್ ಹೊರಗಡೆ ಜನ ಮಾತಾಡ್ಕೊಳ್ಳೋದು ಅವರಿಬ್ರು ಲವರ್ಸ್ ಈ ಥರ ಎಲ್ಲ ಬರ್ತಿರ್ತಾವೆ, ಮಾತುಗಳು ಕೇಳಿ ಬರ್ತಿರ್ತಾವೆ.
ಹ್ಮ್ ಹೌದು.
ಇಂಥದ್ರಿಂದ ನಮ್ಗೆ ಯಾವತ್ತೂ ಮುಜುಗರ ಅಂತ ಬಂದಿಲ್ಲ ಯಾವ ಸೀಸನ್ ಒಳಗೂ. ಬಟ್ ಇದೊಂದು ಏನು ಅನ್ಸತೈತೆ ಅಂದ್ರೆ ಅವ್ರು ಭಾಳ ಮುಜುಗರದಿಂದ ನಾವು ಹೊರಗಡೆ ಜನಕ್ಕೆ ಮುಜುಗರ ಪಡ್ಸಾತಾರ.
ಹ್ಮ್
ಇದೊಂದು ಸೈಡ್ ಕೂತ್ಕೊಂಡು ಮಾತಾಡೋದಾಗಿರ್ಬೋದು, ಅವರಿಬ್ಬರೇ ಒಂದು ತಮ್ಮದೇ ಒಂದು ಪ್ರಪಂಚ ಅನ್ನೋ ರೀತಿ ಒಳಗೆ ಜನಕ್ಕೆ ಕಾಣಿಸ್ಕೊಳ್ಳೋದಾಗಿರ್ಬೋದು, ಎಲ್ಲ ಸರಿ ಅನ್ಸಂಗಿಲ್ಲ. ಯಾಕಂದ್ರೆ ಅವ್ರ ಆಟಕ್ಕೆ ಅವರೇ ಪ್ರಾಬ್ಲಮ್ ಮಾಡ್ಕೊಂತಾರ ಅಂತ ಹೇಳ್ಬೋದು.
ಓಕೆ. ಹ್ಮ್
ಇನ್ಮೇಲಾದ್ರೂ ಅವ್ರು ಎಚ್ಚರಿಸ್ಕೊಂಡು ಸೂರಜ್, ನನ್ಗನ್ಸುತ್ತೆ ಸೂರಜ್ ಅವ್ರು ಎಲ್ಲೋ ರಾಶಿಕಾ ಅವ್ರನ್ನ ಅವಾಯ್ಡ್ ಮಾಡಿದ್ರು, ರಾಶಿಕಾ ಅವರು ಸೂರಜ್ ಅವ್ರನ್ನ ಬಿಟ್ಕೊಡ್ತಿಲ್ಲ ಅಂತ ಅನಿಸ್ತೈತೆ.
ಹ್ಮ್
ಈ ಒಂದು ರೀತಿಯಿಂದ ಅವರು ತಮ್ಮ ತಮ್ಮ ಇಂಡಿವಿಜುವಲ್ ಆಟನ ಆಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
ಓಕೆ, ಇನ್ನು ಗಿಲ್ಲಿ ಅಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್ ಆಫ್ಕೋರ್ಸ್ ಗೊತ್ತೇ ಇದೆ. ಸೊ ನಿನ್ನೆ ಸುದೀಪ್ ಸರ್ ಕೂಡ ಇಂಗ್ಲೀಷಲ್ಲಿ ಮಾತಾಡಬೇಕು ಈ ಒಂದು ಶೋ ಮುಗಿಯೋವರೆಗೂ ಅಂತ ಹೇಳಿ, ನಿನ್ನೆ ಎಪಿಸೋಡ್ ಮುಗಿಯೋವರೆಗೂ ಅಂತ ಕೊಟ್ಟಾಗ ಎಷ್ಟು ಎಂಟರ್ಟೈನಿಂಗ್ ಆಗಿತ್ತು?
ಅದು ಅವ್ರ ಅಂದರೆ ಒಂದು ಮಟ್ಟಿಗೆ 10th ಮುಗಿಸ್ಕೊಂಡಿದ್ರಷ್ಟೇ.
ಹ್ಮ್ ಹ್ಮ್
ಅದ್ರ ಮೇಲೆ ಅದು 10th ಅಂದ್ರೂ ಅವರು ಕಲ್ತಿದ್ದು ಪೂರ kannada ಮೀಡಿಯಮ್ ಸ್ಕೂಲು. ಅಂಥದ್ರಲ್ಲಿ ಅವ್ರು ಯಾವ ಮತ್ತು ಕಾಲೇಜ್ ಗೀಲೇಜ್ ಅಂತ ಏನೂ ಹೋಗಿಲ್ಲ. ಮಾಡ್ಕೊಂಡಿದ್ದು 10th ಮೇಲೆ ITI ಮಾಡ್ಕೊಂಡಿದ್ರು. ಸೊ ಇಂಥ ಅಲ್ಲೆಲ್ಲ ಇಂಗ್ಲೀಷ್ ಅದೆಲ್ಲ ಕಲಿಯೋಕ್ಕೆ ಚಾನ್ಸ್ ಇರಲಿಲ್ಲ ಅವರಿಗೆ.
ಓಕೆ, ಬಟ್ ಅವರು ಇನ್ನು ಅರ್ಧ ಅಲ್ಲಿ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತಾನೆ ಆ ರೀತಿ ಮಾಡ್ತಾ ಇದ್ರು.
ಇವಾಗ ಒಂದು ಸ್ವಲ್ಪ ರಿಯಾಲಿಟಿ ಶೋಸ್ ಈ ಕಡೆ ಹಿಂಗೆಲ್ಲ ಬರ್ತಿದ್ದಂಗೆ ಸ್ವಲ್ಪ ಮಾತಾಡೋದನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಚಾರೋ ಚೂರು ಅಂತ ಹೇಳಿ ಒಂದಿಷ್ಟು ಇಂಗ್ಲೀಷ್ ಮಾತನ್ನ ಕಲ್ಕೊಂಡಿದ್ರು.
ಹ್ಮ್ ಹೌದು. ಹ್ಮ್
ಸೊ ನಿನ್ನೆ ಅವ್ರು ಇಂಗ್ಲೀಷ್ ಮಾತಾಡಿದ್ದು ಒಂಥರ ಆ ಥರ ಏನು ಅನ್ನಿಸ್ಲಿಲ್ಲ, ಬಟ್ ಎಂಟರ್ಟೈನ್ ಆಗಿ ಚೆನ್ನಾಗೇ ಮಾತಾಡಿದ್ರು ಅಂತ ಹೇಳ್ಬೋದು.
ಹ್ಮ್
ಚಲೋ ಮಾತಾಡಿದ್ರು, ಫುಲ್ ಎಲ್ಲಾನು ನೀ ಹೋಗಿಂಗ್ ಅಂತ ಒಂಥರ ಕಂಗ್ಲೀಷ್ ಭಾಷೆ ಮಿಕ್ಸ್ ಮಾಡಿ ಮಾತಾಡಿದ್ರು.
ಹ್ಮ್ ಓಕೆ, ಅಶ್ವಿನಿ ಜೊತೆಗೆ ಮಾತಾಡಿದ್ದು ಹೇಗಿತ್ತು?
ಅದು ಯಾವಾಗಲೂ ಅಶ್ವಿನಿಯವ್ರ ಜೊತೆ ಮಾತಾಡಿದಾಗ ಒಂದು ಟಾಂಟ್ ಅನ್ನೋದೇ ಇರುತ್ತೆ ಅವರಿಗೆ.
ಹೌದು. ಹ್ಮ್
ಅವರು ಗೊತ್ತಿಲ್ಲ ಅದು ಹೆಂಗೆ ಟಾರ್ಗೆಟ್ ಆಗ್ತಿದಾರೆ ಅವ್ರಿಬ್ರು ಅಂತ ಹೇಳಿ. ಇವ್ರು ಅವ್ರು ಟಾರ್ಗೆಟ್ ಮಾಡ್ತಾರೆ, ಅವ್ರು ಇವ್ರನ್ನ ಟಾರ್ಗೆಟ್ ಮಾಡ್ತಿರ್ತಾರೆ. ಸೊ ಹಿಂಗಾಗಿ ಎಲ್ಲೋ ಒಂದು ಕಡೆ ಅಶ್ವಿನಿ ಅಂತ ಬಂದಾಗ ಅವ್ರಿಗೆ ಯಾವ ಥರ ಉತ್ತರ ಕೊಡ್ಬೇಕು ಆ ಥರ ಉತ್ತರ ಕರೆಕ್ಟಾಗೇ ಕೊಟ್ಟರು.
ಹ್ಮ್
ಮತ್ತು ಸಾಂಗ್ ಹೇಳೋದಾಗಿರ್ಬೋದು ಅವರಿಗೆ.
ಹ್ಮ್
ಮೊನ್ನೆ ಲಾಸ್ಟ್ ಟೈಮ್ ಡಾನ್ಸ್ ಒಂದು ಕಾಂಪಿಟೇಷನ್ ಇದ್ದಾಗ ಅವತ್ತೂ ಹೇಳಿರ್ತಾರೆ ಅವರು ನನ್ನನ್ನು ಗೆಲ್ಲಲಾರೆ ಅಂತ ಹೇಳಿ.
ಹ್ಮ್ ಇಂಗ್ಲೀಷಲ್ಲಿ ಆಡಿದ್ರು ನೆಕ್ಸ್ಟ್ ವರ್ಷನ್.
ಬಟ್ ನಿನ್ನೇನು ಅದು ಸುದೀಪ್ ಅವ್ರ ಮುಂದೆ ಅದನ್ನ ಚೆನ್ನಾಗಿನ ಹಾಡು ಹೇಳಿ ಆಟ ಆಡಿದ್ರು ಅಂತ ಹೇಳ್ಬೋದು.
ಓಕೆ, ಇನ್ನು Malu and Rakshita dance performance ಅಂದ್ರೆ ಒಂದು ಏನು ಟಾಸ್ಕ್ ಅನ್ನೋ ಒಂದು ಆಕ್ಟಿವಿಟಿ ಅಂತ ಹೇಳಿ ಏನು ಕೊಡ್ತಾರೆ, BGM play ಆಗುತ್ತೆ, ಅದನ್ನ ಸಾಂಗ್ ಕಂಡು ಹಿಡಿದಾಗ ಯಾವ ಗ್ರೂಪ್ಗೆ ಹೋಗುತ್ತೆ ಅಂತ. ಸೊ ಅದರಲ್ಲಿ ಫುಲ್ ಎನರ್ಜೆಟಿಕ್ ಆಗಿ ಡಾನ್ಸ್ ಮಾಡಿದ್ರ ರಕ್ಷಿತಾ, ಏನ್ ಅನ್ನಿಸ್ತು?
ಹೌದು, ಎನರ್ಜೆಟಿಕ್ ಆಗಿ ರಕ್ಷಿತಾ ಅವ್ರು ಡ್ಯಾನ್ಸ್ ಮಾಡಿದ್ರು. ಬಟ್ ಅವರಿಗೆಲ್ಲ ಆ ಸಾಂಗ್ ಅರ್ಥ ಆಗ್ಲಿಲ್ಲ ಅನ್ನಿಸ್ತೈತಿ.
ಹ್ಮ್
ಹಂಗಾಗಿ ಅವರು ಸುಮ್ಮನೆ ಹೆಂಗ್ ಬೇಕಂಗೆ ಸ್ಟೆಪ್ ಹಾಕಿದ್ರು. ಬಟ್ ಅವ್ರದ್ದು ಮಾಡೋರ್ಕಿನ್ನ ಜಾಸ್ತಿ ಎನರ್ಜಿ ಇತ್ತು.
ಹ್ಮ್
ಯಾಕಂದ್ರೆ ಒಂದು ಕ್ಷಣನೂ ನೆಲದ ಮೇಲೆ ಕಾಲು ನಿಂದಿರಲ್ಲ, ಹಂಗೆ ಡ್ಯಾನ್ಸ್ ಮಾಡ್ತಿದ್ರು.
ಹ್ಮ್
ಸೊ ಅದನ್ನೆಲ್ಲ ನೋಡಿದ್ರೆ ರಕ್ಷಿತಾ ಅವ್ರದ್ದು ಫುಲ್ ಎನರ್ಜೆಟಿಕ್ ಆಗಿತ್ತು. ಮಾಳೋರಿಗೆ ಡ್ಯಾನ್ಸ್ ಬರುತ್ತೆ, ಯಾಕಂದ್ರೆ ಅವ್ರು ಈ ಹಿಂದೆನೂ ಅವ್ರು ಜಾನಪದ ಸಾಂಗ್ಸ್ಗೆಲ್ಲ ಮಾಡ್ದ ಹಾಗೆ ಅವ್ರ ಆಲ್ಬಮ್ ಸಾಂಗಿಗೆ ಸ್ಟೆಪ್ ಹಾಕಿರೋದಾಗಿರ್ಬೋದು, ಆ ಸ್ಟೆಪ್ಗಳನ್ನೇ ಅವ್ರು ನಿನ್ನೆ ಅಲ್ಲಿ ಯೂಸ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ, ಇನ್ನು ಕಳೆದ ವಾರ ಅಂತ ನೋಡಿದ್ರೆ ಬ್ಯಾಕ್ ಟು ಕಾಲೇಜ್ ಅಂತ ಹೇಳಿ BB college campus ಅಲ್ಲಿ ಪ್ರಿನ್ಸಿಪಲ್ ಆಗಿದ್ರೆ ಹೊರತು ಅವರಿಗೆ ಆಟ ಆಡುವಂತ ಚಾನ್ಸಸ್ ಯಾವುದೂ ಸಿಕ್ಕಿರ್ಲಿಲ್ಲ. ಎಲ್ಲೋ ನೋಡ್ತಾ ಇದ್ದಾಗ ಓ ಕ್ಯಾಪ್ಟನಿಗೆ ಮಿಸ್ ಆಯ್ತಲ್ಲ ಅಂತ ಹೇಳಿ ಎಲ್ರಿಗೂ ಅನ್ಸಿದ್ ಸಹಜ. ಅದೇ ರೀತಿ ನಿನ್ನೆ ಅವರಿಗೆ ಒಂದು ಆಕ್ಟಿವಿಟಿ ಕೊಡ್ತಾರೆ, ಡ್ಯಾನ್ಸ್ ಬರಲ್ಲ ಬರಲ್ಲ ಅಂತ ಹೇಳಿ ಸ್ಟೇಜ್ನೇ ಒಂದ್ ರೀತಿ ಧೂಳೆಪ್ಸ್ತಾರೆ. ಏನ್ ಹೇಳ್ತೀರಾ?
ಹೌದು, ಅಂದ್ರೆ ನಿನ್ನೆ ಅವರಿಗೆ ಅದನ್ನ ಕೊಟ್ಟಿರೋದು ಚೆನ್ನಾಗೇ ಇತ್ತು.
ಹ್ಮ್
ಸ್ಪಂದನ ಅವರು ತಮ್ಮ ಆಯ್ಕೆಯನ್ನ ತಾವೇ ಚಾಯ್ಸ್ ಮಾಡ್ಕೊಂಡು ತಾವೇ ಸೋಲ್ತಾರೆ ಕಡೆಗೆ.
ಹೌದು ಹೌದು.
ಅಂದ್ರೆ ಅವರಲ್ಲಿ ಲಿಫ್ಟಿಂಗ್ ಮಾಡಿರೋದಾಗಿರ್ಬೋದು, ಅವ್ರನ್ನ ಹಿಡ್ಕೊಂಡು ಒಂದೆಲ್ಲೋ ಒಂಥರ ರೊಮ್ಯಾಂಟಿಕ್ ವೇ ಒಳಗೆ ಹೋಯ್ತಲ್ಲ ಸಾಂಗ್ಸು, ಹಂಗಾಗಿ ಜನರಿಗೆ ಅದು ಇಷ್ಟ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಡಾನ್ಸ್ ಅಂತಂದ್ರೆ ಬರೀ ಹೆಜ್ಜೆ ಕಿತ್ತು ಕುಣಿದ್ರೆ ಡಾನ್ಸ್ ಅಲ್ಲ, ನಮ್ಮ ಮುಖದ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಬಾಡಿ ಹಾವಭಾವ ಆಗಿರ್ಬೋದು, ಇದರಿಂದನೂ ನಾವು ಡ್ಯಾನ್ಸ್ನ ಜನರಿಗೆ ತೋರಿಸ್ಬೋದು.
ಹ್ಮ್ ಹೌದು.
ಅದನ್ನ ಒಂದು ನೀನೆ ನಮಗೆ ರಘು ಮಾಸ್ಟರ್ ತೋರಿಸ್ಕೊಟ್ರು ಅಂತ ಹೇಳ್ಬೋದು.
ಓಕೆ, ಇನ್ನು ಅಶ್ವಿನಿ ಅಂಡ್ ಚಂದ್ರಪ್ರಭಾ ಅವ್ರ ಡ್ಯಾನ್ಸ್ ಬಗ್ಗೆ ಏನು ಹೇಳ್ತೀರಾ?
ಅಯ್ಯೋ, ಅದು ನೆಕ್ಸ್ಟ್ ಲೆವೆಲ್ ಮ್ಯಾಮ್. ನಿನ್ನೆ ಅವ್ರ ಡ್ಯಾನ್ಸ್ ಆಗಿರ್ಬೋದು, ಅವರು ಹೆಂಗಂದ್ರೆ ನಿನ್ನೆ ಅವ್ರಿಗೆ ಒಂದು ಕುತ್ಕೊಂಡು ಹಗ್ ಮಾಡೋ ರೀತಿ ಒಳಗೆ ಅವ್ರನ್ನ ತಳ್ಳಿಬಿಡ್ತಾರೆ ಒಂಥರ.
ಎಕ್ಸಾಕ್ಟ್ಲಿ, ನೆಕ್ಸ್ಟ್ ಲೆವೆಲ್ ಡ್ಯಾನ್ಸೇ.
ಹಾಂ, ನೆಕ್ಸ್ಟ್ ಲೆವೆಲ್ ಸೇಮ್ ಅದನ್ನೇ ರೀಕ್ರಿಯೇಟ್ ಮಾಡ್ದಂಗೆ ಆಯಿತು ನಿನ್ನೆ ಡ್ಯಾನ್ಸ್. ಆದರೆ ಚಂದ್ರಪ್ರಭಾ ಅವ್ರದ್ದೇ ಮಸ್ತ್ ರಿಯಾಕ್ಷನ್ಸ್, ಅವ್ರದ್ದು ಡೈಲಾಗ್ಸು, ಅವ್ರ ಒಂದು ಫೇಸ್ ರಿಯಾಕ್ಷನ್ ಅಂತಿತ್ತಲ್ಲ, ಅದು ಸೇಮ್ ಗಣೇಶ್ ಅವ್ರನ್ನೇ ಮೀರ್ಸೋ ಥರ ಇತ್ತು ಅಂತ ಹೇಳ್ಬೋದು ಮ್ಯಾಮ್.
ಓಕೆ, ಇನ್ನು ಎಲಿಮಿನೇಷನ್ ಅಂತ ಬಂದಾಗ ಎಲಿಮಿನೇಷನ್ ಪಾರ್ಟ್ ನೆಕ್ಸ್ಟ್ ಮಾತಾಡ್ತಾ ಹೋಗೋಣ. ಅಂದರೆ ಧ್ರುವಂತು ಫಸ್ಟ್ ಸೇವ್ ಆಗಿರುವಂಥ ಕಂಟೆಸ್ಟೆಂಟ್ ಅಂತ ಏನು ಹೇಳ್ತಾರೆ ಸುದೀಪ್ ಸರ್, ಆಗ ಧ್ರುವಂತಲ್ಲಿ ಒಂದು ಸ್ಪಿರಿಟ್ ಇರುತ್ತೆ, ಇನ್ನು ನಾನು ಆಟ ಆಡಲೇಬೇಕು, ಗೆಲ್ಲಬೇಕು ಅನ್ನೋ ಒಂದು ವೈಬ್ ಇರುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರಿಗೆ ಆ ವೈಬ್ ಈ ವಾರ ಸ್ಟಾರ್ಟಿಂಗಿಂದನೇ ಬಂದಿದ್ದು. ಯಾಕಂದ್ರೆ ಅವರಿಗೆ ಮನೆಯೊಳಗೆ ಮುಖವಾಡ ಮುಖವಾಡ ಅಂತ ಕೇಳಿ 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 ಸಾಕಾಗ್ಬಿಟ್ಟಿತ್ತು.
ಅವರಿಗೆ ಬೇಜಾರಾಗಿತ್ತು.
ಹಾಂ, ಅದರಿಂದ ಅವರು ನನಗೆ ಈ ಥರ ಎಲ್ಲ ಒಪಿನಿಯನ್ಸ್ ಇದ್ದರೂ ನಂಗೆ ಅವ್ರು ಮೆಡಲ್ ಕೊಟ್ರಲ್ಲ, ನಂಗೆ ಈ ಮೆಡಲ ಬೇಡ ಅಂತ ಹೇಳಿ ಹೋಗಿ ರಿಟರ್ನ್ ಕೊಟ್ಟಿರೋದಾಗಿರ್ಬೋದು. ಆಮೇಲೆ ಕಳಪೆ ಅಂತ ಕೊಟ್ಟಾಗೂ ಅದನ್ನು ಅವ್ರು ಅದೇ ಪಾಸಿಟಿವಿಂದನೇ ತೊಗೊತಾರೆ.
ಹ್ಮ್ ಹ್ಮ್
ಆಮೇಲೆ ಅವ್ರ ಆಟಗಳನ್ನು ಆಡ್ತಾರೆ. ಡಿಬಾರ್ ಅಂತ ಹೇಳಿ ತಮಗೆ ತಾವು ಬೋರ್ಡ್ ಹಾಕೊಂಡ್ರು ನೆಕ್ಸ್ಟ್ ನಾನು ಆಟ ಆಡ್ತೀನಿ, ನಾನು ಒಂದು ವಿನ್ನಿಂಗ್ ಇದ್ರೊಳಗೆ ಇರ್ತೀನಿ ಅಂತ ಹೇಳಿ ಬಂದಿರೋದಾಗಿರ್ಬೋದು. ಅವ್ರ ಆಟ ಅವರು ಮತ್ತೆ ಹೊಳ್ಳಿ ರೀಸ್ಟಾರ್ಟ್ ಮಾಡ್ಕೊಂಡಾರ. ಹಿಂಗೆ ಆಟ ಸ್ಟಾರ್ಟ್ ಮಾಡ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ. ಫೈನಲಿಸ್ಟ್ ಪ್ಲೇಸ್ ಒಳಗೆ ಅವ್ರನ್ನೂ ಒಬ್ಬರನ್ನಾಗಿ ನೋಡೋಕೆ ಇಷ್ಟ ಐತಿ ನಮಗೂ. ಸೊ ಆಟ ಚೆನ್ನಾಗೇ ಆಡಲಿ, ಇದೇ ವೈಬ್ ಅವ್ರ ಹತ್ರ ಕೊನೆ ತನಕನೂ ಇರ್ಬೇಕು ಅಂದ್ರೆ ಆಟ ಆಡೋಕ್ಕಾಗುತ್ತೆ. ಇಲ್ಲ ಅಂತಂದ್ರೆ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನಂಗೆ ಆಗ್ಬಿಡುತ್ತೆ ಮ್ಯಾಮ್.
ಓಕೆ, ಇನ್ನು ಸುದೀಪ್ ಸರ್ ಇನ್ನೊಂದು ಟಾಸ್ಕನ್ನು ಅಂದರೆ ಇನ್ನೊಂದು ಆಕ್ಟಿವಿಟಿನ ಕೊಡ್ತಾರೆ. ಅಂದರೆ ಯಾರು ನಿಮಗಿಂತ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಥವಾ ಅವ್ರು ಇಲ್ಲ ಅಂತ ಹೇಳಿದ್ರೆ ಇಫ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರೆ ನೀವು ಮೇಲ್ ಬರ್ತೀವಿ ಅನ್ನೋಗೆ. ಸೊ ಸೂರಜು ಧನುಷ್ನ ಟಾರ್ಗೆಟ್ ಮಾಡ್ತಾರೆ. ಸೊ ಏನು ಅನ್ನಿಸ್ತು? ಓಕೆನಾ?
ಹೌದು, ಟಾಸ್ಕ್ ಅಂತ ಬಂದಾಗ ಧನುಷ್ ಅವರು ಫುಲ್ ಸ್ಟ್ರಾಂಗ್ ಅದಾರ.
ಹ್ಮ್
ಮನೆಯವರು ಎಲ್ಲರಿಗಿನ್ನೂ ಧನುಷ್ ಅವರೇ ಸ್ಟ್ರಾಂಗ್ ಇರೋದು.
ಹ್ಮ್
ಗಿಲ್ಲಿ ಅವರು ಕಾಮಿಡಿ ಮಾಡ್ತಾರೆ, ಆಟನೂ ಆಡ್ತಾರೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಗಿಲ್ಲಿ ಅವ್ರನ್ನ ನಾವ್ ಯಾವತ್ತೂ ಬಿಟ್ಕೊಡಲ್ಲ.
ಹ್ಮ್
ಆದ್ರೂ ಎಲ್ಲ ಒಂದ್ ಕಡೆ ಹಂಗ ಟಾಸ್ಕ್ ಅಂತ ವಿಚಾರ ಬಂದಾಗ ಧನುಷ್ ಅವರು ಅವ್ರು 100% ಎಫರ್ಟ್ ಹಾಕಿ ಆಟ ಆಡ್ತಾರೆ.
ಹ್ಮ್
ಯಾಕಂದ್ರೆ ಅವ್ರು ಇರೋ ಸ್ಟ್ರೆಂತಿಗಾಗಿರ್ಬೋದು, ಯಾವುದೇ ಥರ ವೇಟ್ ಹಾಕಿದ್ರು ಅವ್ರಿಗೆ ತಡ್ಕೊಳ್ಳೋಷ್ಟು ಶಕ್ತಿ ಇದೆ.
ಹ್ಮ್ ಹ್ಮ್
ಬಟ್ ಎಲ್ಲೊಂದ್ ಕಡೆ ಗಿಲ್ಲಿ ಅವ್ರಿಗೆ ಕಂಪೇರ್ ಮಾಡಿದ್ರೆ ಆ ಥರ ವೇಟ್ಗಳನ್ನೆಲ್ಲ ತಡ್ಕೊಳಕ್ ಅವ್ರಿಗೆ ಆಗಲ್ಲ ಅಂತ ಅನ್ಕೊಂತೀನಿ.
ಹ್ಮ್
ಇವ್ರ ಟಾಸ್ಕ್ ಅಂತ ಬಂದಾಗ ಧನುಷ್ ಅವ್ರಿಗೆ ಯಾರಿಗೂ ಬೀಟ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಆ ವಿಚಾರದಲ್ಲಿ ಎಲ್ಲೋ ಸೂರಜ್ ಅವರು ಅವ್ರಿಗೆ ಸೆಲೆಕ್ಟ್ ಮಾಡ್ಕೊಂಡಿರೋ ಸರಿ ಅನ್ಕೊಂತೀನಿ.
ಓಕೆ, ಕಾವ್ಯ ಅಂಡ್ ಗಿಲ್ಲಿ ಅಂತ ಬಂದಾಗ ಸಾಕಷ್ಟು ದಿನದಿಂದನೂ ಸ್ವಲ್ಪ ಸಾಕಷ್ಟು ಟಾಕ್ಸ್ಗಳು ನಡೀತಾನೆ ಇದೆ ಆಚೆ. ಅದರಲ್ಲೂ ಕೂಡ ನಿನ್ನೆ ಏನು ನನಗೆ ಟಾರ್ಗೆಟ್ ಗಿಲ್ಲಿ ಅಂತ ಹೇಳಿ ಕಾವ್ಯ ಹೇಳ್ಬಿಡ್ತಾರೋ ಆಗಿಂದ ಅಂತೂ ಹೊರಗಡೆ ಏನೋ ಒಂದು ರೀತಿ ಫುಲ್ ಟ್ರೋಲ್ ಆಗ್ತಾ ಇದೆ.
ಹೌದು,
ಆದರೆ ಅಲ್ಲಿ ಆಗಿದ್ ಒಂದು, ಹೊರಗಡೆ ಮಾತಾಡ್ತಾ ಇರೋದು ಇನ್ನೊಂದು.
ಮಾತಾಡ್ತಿರೋದೊಂದು.
ಸೊ ನಿಮಗೆ ಕಾವ್ಯನ ಡಿಸಿಷನ್ ರೈಟ್ ಇದೆ ಅನ್ನಿಸ್ತಾ, ಏನು ಹೇಳಿ?
ಹೌದು, ಯಾಕಂತಂದ್ರೆ ಮನಿಯೊಳಗ ಆಕಿ ಕಾವ್ಯ ಅವರು ಉಳಿದಿರೋದು ಗಿಲ್ಲಿಯವರಿಂದ, ಮತ್ತು ಗಿಲ್ಲಿಯವರಿಗೆ ಬಕೆಟು, ಪ್ರೀ ಪ್ರಾಡಕ್ಟು ಈ ಥರ ಎಲ್ಲ ಮಾತುಗಳ ಸ್ಟಾರ್ಟಿಂಗಿಂದನೂ ಕೇಳ್ಕೊತ ಬಂದೀವಿ. ಯಾಕಂದ್ರೆ ಕಾವ್ಯ ಅವರು ಅವ್ರ ಗಿಲ್ಲಿಯವ್ರ ಮೇಲೆ ಯಾವತ್ತೂ ಡಿಪೆಂಡ್ ಆಗಿಲ್ಲ. ಇವಾಗ ನೀವೇ ನೋಡ್ತಿದ್ದೀರಿ, ಸೂರಜ್ ಅವ್ರು ಬಂದ ಮೇಲೆ ರಾಶಿಕಾ ಅವ್ರು ಎಷ್ಟು ಡಿಪೆಂಡ್ ಆಗಿಬಿಟ್ಟಿದ್ದಾರೆ ಅಂತಂದು ಹೇಳಿ. ಸೊ ಆ ರೀತಿ ಒಳಗೆ ಡೇ ಒಂದಿಂದ ಅವ್ರು ಜಂಟಿಗಳಾಗಿ ಬಂದ್ರು ಅವ್ರು ಯಾರ ಮೇಲೆ ಡಿಪೆಂಡ್ ಆಗಿಲ್ಲ. ಅಲ್ಲಿ ಹೌದು, ಕಂಫರ್ಟ್ ಝೋನ್ ಅನ್ನೋದು ಒಂದು ಬೇಕು, ಅದು ಇರ್ಬೇಕಾಕೈತಿ. ಮನೆ ಒಳಗೆ ಯಾರೂ ಇಲ್ಲ ಅಂತಂದ್ಮೇಲೆ ನಮಗೆ ಯಾರು ಸರಿ ಅನ್ಸುತ್ತಾರಲ್ಲ ಅವ್ರ ಜೊತೆಗೆ ಮಾತಾಡೋಕೆ ಒಂದು ಪರ್ಸನ್ ಬೇಕಾಕೈತಿ. ಅಂತ ಒಂದು ಪರ್ಸನ್ನ ಗಿಲ್ಲಿಯಾಗಿ ಅವ್ರು ಕಾವ್ಯ ಅವ್ರು ಚಾಯ್ಸ್ ಮಾಡ್ಕೊಂಡಾರಷ್ಟೆ. ಅದು ಬಿಟ್ರೆ ತಮ್ಮ ಇಂಡಿವಿಜುವಲ್ ಆಟನ ಅವರು ಆಡ್ತಿದ್ದಾರೆ, ಇವರು ಆಡ್ತಿದ್ದಾರೆ, ಇಬ್ರು ಯಾರು ಒಬ್ರಿಗೂ ಡಿಪೆಂಡ್ ಆಗಿಲ್ಲ. ಸೊ ಈ ರೀತಿ ಮನೆಯವರು ಮಾತ್ರ ಇದನ್ನ ಅರ್ಥ ಮಾಡ್ಕೊಂತಿಲ್ಲ, ಅವರು ಡಿಪೆಂಡ್ ಡಿಪೆಂಡ್ ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ಮಾತುಗಳನ್ನ ಅವರಿಂದ ಅವರು ಬಚಾವ್ ಮಾಡ್ಕೊಳಕ ಅದು
ಅರ್ಥ ಮಾಡಿಸೋದಕ್ಕೇನೆ ಆಕ್ಚುಲಿ ಗಿಲ್ಲಿನ ಸೆಲೆಕ್ಟ್ ಮಾಡಿರ್ಬೋದು ಅವ್ರು ನಿನ್ನೆ.
ನೀ ಸೆಲೆಕ್ಟ್ ಮಾಡಿರ್ಬೋದು, ಮಾಡಿದಾರೆ, ಅದೇ ಕರೆಕ್ಟ್, ಅವ್ರು ಮಾಡಿರೋದೇ ಕರೆಕ್ಟ್. ಯಾಕಂದ್ರೆ ಅದೇ ಹೇಳ್ದೆ ಅಲ್ಲ ಮಮ್ಮ, ಅವರಿಂದ ಇನ್ನೂ ಮತ್ತೆ ಮಾತುಗಳನ್ನ ಕೇಳಿ ಕೇಳಿ ಅವ್ರಿಗೆ ಇನ್ನೂ ಮತ್ತೆ ಟ್ರಿಗರ್ ಆಗಿ ಸುಮ್ಮನೆ ಅವ್ರ ಹೆಸರು ಅವ್ರು ಹಾಳು ಮಾಡ್ಕೊಳ್ಳೋ ಬದ್ಲಿ ಇಂಥ ಒಂದು ಚಾನ್ಸ್ ಬಂದಾಗ ಇಂಥ ಒಂದು ವೇದಿಕೆ ಒಳಗೆ ಅವ್ರು ನಿನ್ನ ಕರೆಕ್ಟಾಗಿ ಕನ್ವೆ ಮಾಡಿದ್ರು ಅಂತ ಹೇಳ್ಬೋದು.
ಓಕೆ, ಇನ್ನು ಗಿಲ್ಲಿ ಅಂತ ಬಂದಾಗ ಹೈಯೆಸ್ಟ್ ಎಲ್ಲರೂ ಸೆಲೆಕ್ಟ್ ಮಾಡಿರೋದೇ ಗಿಲ್ಲಿ. ಅಲ್ಲಿ ಇನ್ನೊಂದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅಂದ್ರೆ ಬಿಗ್ ಬಾಸ್ ಮನೇಲಿ ಗಿಲ್ಲಿನೇ ಸ್ಟ್ರಾಂಗ್ ಅಂತ ಹೇಳಿ, because ಎಲ್ಲರೂ ಕೂಡ ಸ್ಟ್ರಾಂಗ್ ಅಪೋನೆಂಟ್ ಅಂತ ಏನು ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ.
ಹೌದು,
ಹಾಗೆ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಅಂದ್ರೆ ಉಳಿದಿರುವಂಥ ಕಂಟೆಸ್ಟೆಂಟ್ಗಳಿಗೆ ನೀವು ಯಾರು ಇನ್ನೂ ಯಾರಿಗೂ ಟಾರ್ಗೆಟ್ ಆಗಿಲ್ಲ ಅಂತ ಹೇಳಿದ್ರೆ ಬಿಗ್ ಬಾಸ್ ಮನೇಲಿ ನಿಜವಾಗ್ಲೂ ನೀವು ಇದ್ದೀರಾ ಅಥವಾ ಯಾಕೆ ಎಂಟ್ರಿ ಆಗಿದ್ದೀರಾ ಅಂತ.
ಹೌದು,
ಸೊ ಅವರಿಗೆ ಇನ್ನೊಂದು ಸ್ಪಿರಿಟ್ ಸಿಕ್ದಂಗೆ ಆಯ್ತಾ, ಇನ್ನೂ ಆಡಬೇಕು ಅನ್ನೋ ಒಂದು ಛಲ ಅವರಲ್ಲಿ ಬಂತು ಅಂತ ಅನ್ಸುತ್ತಾ ನಿಮ್ಗೆ?
ಖಂಡಿತ ಬಂದಿರ್ಬೋದು. ಯಾಕಂದ್ರೆ ಧನುಷ್ ಅವರು, ನಾನೇ ಹೇಳ್ದೆ ಅಲ್ಲ, ಧನುಷ್ ಅವರು ಸ್ಟ್ರಾಂಗ್ ಅಂತ ಹೇಳಿ.
ಹ್ಮ್
ಧನುಷ್ ಅವರು ಸ್ಟ್ರಾಂಗ್ ಇರ್ಬೋದು, ಬಟ್ ಅವ್ರ ಟಾಸ್ಕಲ್ಲಿ ಮಾತ್ರ.
ಹ್ಮ್ ಹ್ಮ್
ಮಾತಲ್ಲಿ ಅಂತ ಬಂದಾಗ ಗಿಲ್ಲಿನ ಮೀರ್ಸಕ್ಕಾಗಲ್ಲ, ಕಾಮಿಡಿ ಅಂತ ಬಂದಾಗ ಗಿಲ್ಲಿನ ಮೀರ್ಸಕ್ಕಾಗಲ್ಲ.
ಹ್ಮ್
ಸೊ ಒಂದು ಬರೀ ನಾ ಆಟ ಆಡ್ಕೊಂಡೇ ಆ ಮನೆ ಒಳಗೆ ಇರ್ತೀನಿ ಅಂದ್ರೆ ಆಗಲ್ಲ, ನಾನು ಕಾಮಿಡಿ ಮಾಡ್ಕೊಂಡೇ ಮನೆ ಒಳಗೆ ಇರ್ತೀನಿ ಅಂದ್ರೂ ಆಗಲ್ಲ.
ಹ್ಮ್ ಹ್ಮ್
ಎಲ್ಲನೂ ಸಮನಾಗಿ ಬ್ಯಾಲೆನ್ಸ್ ಮಾಡೋರು ಬೇಕಾಗಿರ್ತಾರೆ.
ಹ್ಮ್
ಸೊ ಈ ಬ್ಯಾಲೆನ್ಸ್ ಮಾಡೋದು ಗಿಲ್ಲಿಯವರಲ್ಲಿ ಜಾಸ್ತಿ ಇದೆ.
ಹ್ಮ್ ಹ್ಮ್
ಯಾರನ್ನು ತುಳಿತಿಲ್ಲ ಅವರು. ಬಟ್ ಮನೆಯೊಳಗೆ ಕೆಲವೊಂದಿಷ್ಟು ಜನ ಕೆಟ್ಟ ಬೇರೆ ಬೇರೆ ಒಪಿನಿಯನ್ಸ್ ಅವ್ರದ್ದು, ಅಂದ್ರೆ ತುಳಿತಿದಾರ, ಅವರು ಕೆಳಗೆ ಹಾಕಿ ಮಾತಾಡ್ತಾರ ಅಂತೇಳಿ.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಪ್ರೊಫೆಷ್ನಲ್ ವೃತ್ತಿನೇ ಅದ ಅಂತಂದ್ಮೇಲೆ ಏನೋ ಒಂದು ಬಂದ್ರೂ ಜಗಳ ಆಗೋದು ಬೇಡಪ್ಪ, ಇದು ಇಲ್ಲಿಗೆ ಮುಗೀಲಿ ಅಂತ ಅನ್ನೋ ಒಂದು ಮನೋಭಾವದಿಂದ ಅವ್ರು ಒಂದು ಕಾಮಿಡಿ ಮಾಡಿ ಅದನ್ನ ಮುಗ್ಸೋಕೆ ಟ್ರೈ ಮಾಡ್ತಾರೆ.
ಹ್ಮ್
ಬಟ್ ಅದು ಬೇರೆ ರೀತಿಯಾಗಿ ಕನ್ವೆ ಆದ್ರೆ ಅವ್ರು ತಪ್ಪಲ್ಲ, ಅದು ನೋಡೋರು ತಪ್ಪು.
ಹ್ಮ್ ಹ್ಮ್ ಹೌದು.
ಸೊ ಈ ಒಂದು ರೀತಿ ಒಳಗೆ ನೋಡಿದ್ರೆ ಗಿಲ್ಲಿ ಅವರು ಸ್ಟ್ರಾಂಗ್ ಕಂಟೆಸ್ಟೆನ್ಸ್ ಅಲ್ಲಿ ಫೈನಲಿಸ್ಟ್ ಒಳಗೂ ಇವಾಗ ಆಲ್ರೆಡಿ ನೀವು ಕೇಳಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ, ಈ ಸಲ ಗಿಲ್ಲಿ ಅವರೇ ಕಪ್ ತಗೊಂಡು ಹೋಗ್ತಾರ ಅಂತ ಹೇಳಿ ಈ ಥರ ಎಲ್ಲ ಕಾಮೆಂಟ್ಸ್ ಬರುವ ಹೊತ್ನ್ಯಾಗ ಅವ್ರಿಗೆ ಇನ್ನೂ ಒಂದು ಅದೊಂದು ಹೊಸ ಹೊಸ ಜೋಶ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಅವರೆಲ್ಲ ಕೊಟ್ಟಿರೋದು ಆಗಿರ್ಬೋದು, ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೌದು ಅಂತ ನಾನು ಒಪ್ಕೋತೀನಿ.
ಹ್ಮ್ ಓಕೆ, ಇನ್ನು ನಾವು ನಿನ್ನೆ ಮಾತನಾಡುವಂಥ ಸಂದರ್ಭದಲ್ಲಿ ಮೊನ್ನೆದು ಒಂದು ಪಾಯಿಂಟ್ ಬಿಟ್ಟಿದ್ವಿ. ಏನು ಅಂತ ಹೇಳಿದ್ರೆ, ಅಂದರೆ ಬಿಗ್ ಬಾಸ್ ಸೀಸನ್ ಈ ಬಾರಿ ಫುಲ್ ವರ್ಸ್ಟು, ನೀವು ಯಾರು ಚೆನ್ನಾಗಿ ಆಡ್ತಿಲ್ಲ, ಬರೀ ಜಗಳ ಅನ್ನೋದೇ ಆಗ್ತಿದೆ ಅಂತ ಹೇಳಿ ಸುದೀಪ್ ಸರ್ ಎಲ್ಲೋ ಕ್ಲಾಸ್ ತಗೊಂಡು ಜೊತೆಗೆ ಎಲ್ಲರೂ ನಾಮಿನೇಟ್ ಮಾಡಿಬಿಡ್ತಾರೆ. ಹಾಗಾಗಿ ಇನ್ನಾದರೂ ಆ ಜಗಳ ಬಿಟ್ಟು ಬಿಗ್ ಬಾಸ್ ಮನೆ ಅಂದರೆ ಏನು, ಅವ್ರ ವ್ಯಕ್ತಿತ್ವವನ್ನು ಅವರು ಪ್ರೂವ್ ಮಾಡೋದಕ್ಕಿರುವಂಥ ವೇದಿಕೆಯನ್ನು ಅರ್ಥ ಮಾಡಿಕೊಂಡು ಸರಿಯಾಗಿ ಆಟ ಆಡ್ತಾರ?
ಆಡಲೇಬೇಕು, ಇಲ್ಲ ಅಂತಂದರೆ ಆ ಮನೆಯೊಳಗಿರೋ ಎಲ್ಲರಿಗೂ ಒಂದು ಕಷ್ಟ ಭಾಳ ಅನ್ನಿಸ್ತೈತಿ. ಯಾಕಂದ್ರೆ ಬರೀ ಜಗಳ ಮಾಡಿದರೆ ಬರೀ ಅವ್ರ ಮೇಲೆ ಇವ್ರು ಚಾಡಿ ಹೇಳೋದು ಈ ಥರ ಎಲ್ಲ ಆಗ್ಬಾರ್ದು. ಯಾಕಂದ್ರೆ ಅದು ಸ್ಕೂಲಲ್ಲ, ಕಾಲೇಜಲ್ಲ, ತಮ್ಮ ಮನೆ ಅಲ್ಲ, ಎಲ್ಲರೂ ಆಟ ಆಡಕ್ಕೆ ಬಂದಿರೋ ಒಂದು ಮನೆ ಅದು. ಸೊ ಎಲ್ಲರೂ ತಮ್ಮವರೇ ಅಂತ ಅಂದ್ಕೊಂಡು, ಬಟ್ ಯಾರು ಹತ್ರದಿಂದ ಮಾತ್ರ ತಮ್ಮವರಾಗಿರ್ತಾರೆ, ಅವರು ಒಳಗಿಂದ ಯಾವತ್ತೂ ತಮ್ಮವ್ರು ಆಗಕ್ಕಾಗಲ್ಲ. ಅಲ್ಲೆಲ್ಲರೂ ಬಂದಿರೋದು ಅವ್ರ ವಿರುದ್ಧ ಆಟ ಆಡಲಿಕ್ಕೆ. ಸೊ ಇದೊಂದು ತಲೆ ಒಳಗೆ ಇಟ್ಕೊಂಡು ಅವ್ರನ್ನ ಅವ್ರು ಬರೀ ಟಾರ್ಗೆಟ್ ಮಾಡೋದಲ್ದೇ ಅವ್ರ ವಿರುದ್ಧವಾಗಿ ಅವ್ರು ಹೆಂಗೆ ಗೆಲ್ಬೇಕು ಅನ್ನೋದನ್ನು ಅವ್ರು ತಿಳ್ಕೊಂಡು ಆಟ ಆಡ್ಬೇಕು. ವೀಕ್ನೆಸ್ನ ನಾವು ಹೆಂಗೆ ಕಂಡು ಹಿಡ್ಕೊಂತ ಹೋಗ್ತೀವಿ ಅಲ್ಲ, ಅಷ್ಟು ದಿನ ನಾವು ಅಲ್ಲಿ ಆ ಮನೆ ಒಳಗೆ ಇರೋಕೆ ಚಾನ್ಸ್ ಅವ್ರಿಗೆ ಸಿಗುತ್ತೆ. ಸೊ ಇದನ್ನೊಂದು ತಲೆ ಒಳಗೆ ಇಟ್ಕೊಂಡು ಬರೀ ಒಂದೇನಿಲ್ಲ ಜಗಳ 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 ಇದನ್ನೇ ಕೇಳಿ ನಿಜವಾಗ್ಲೂ ಮ್ಯಾಮ್ ನಮಗೆ ಇಲ್ಲಿ ಇರಿಟೇಟ್ ಆಗಿ ಹೋಗಿದ್ದು. ಯಾಕಂದ್ರೆ ಬರೀ ಡೇ ಒಂದಿಂದ ಬರೀ ಚೀರಾಡೋದು, ಕಿರ್ಚಾಡೋದು, ಅವ್ರ ಮೇಲೆ ಇವ್ರು ಬ್ಲೇಮ್ ಹಾಕೋದು, ಇವ್ರ ಮೇಲೆ ಅವ್ರು ಬ್ಲೇಮ್ ಹಾಕೋದು, ಕೆಟ್ಟ ವರ್ಡ್ಸ್ ಯೂಸ್ ಮಾಡೋದು, ಈ ಥರ ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ಅಷ್ಟು ಬೋರಿಂಗ್ ಆಗಿಬಿಟ್ಟಿತ್ತು ಈ ಸಲ ಬಿಗ್ ಬಾಸ್. ನಿನ್ನೆ ಒಂದು ಸುದೀಪ್ ಅವರು ಅದನ್ನು ಅವರಿಗೆ ಮನಮುಟ್ಟೋ ಹಾಗೆ ಹೇಳಿ, ಆದರೆ ಈ ವಾರ ಎಲ್ಲ ಟಾಸ್ಕ್ಗಳನ್ನು ಬಿಟ್ಟು ಬೇರೆ ರೀತಿಯಾಗಿ ನಿಮ್ಮನ್ನು ಹೆಂಗೆ ಗುರ್ತಿಸ್ಕೋತೀರಿ, ನಿಮ್ಗೆ ಯಾರಿಗೆ ಅರ್ಹತೆ ಇದೆ ಅವರಲ್ಲಿ ಇರ್ತೀರಾ, ಅನರ್ಹರು ಸ್ಟೇಜಿಗೆ ಬಂದು ನನ್ ಮೀಟ್ ಆಗ್ತೀರಾ ಅಂತ ಹೇಳಿರೋದಾಗಿರ್ಬೋದು. ಎಲ್ಲ ಒಂದು ಕಡೆ ಅವ್ರ ವ್ಯಕ್ತಿತ್ವ ಏನು ಅಂತ ಹೇಳಿ ಪ್ರೂವ್ ಮಾಡ್ಕೊಳಕ್ಕೆ ಭಾಳ ಜನಕ್ಕೆ ಚಾನ್ಸ್ ಸಿಕ್ಕೈತಿ ಅಂತ ಹೇಳ್ಬೋದು.
ಓಕೆ, ಇನ್ನು ಎಲಿಮಿನೇಷನ್ ಪಾರ್ಟ್ ಅಂತ ಬಂದಾಗ ಮಲ್ಲಮ್ಮ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ ನೀವು ಅಂದ್ಕೊಂಡಿದ್ರ ಅಥವಾ ಆಸ್ ಅ ಆಡಿಯನ್ಸ್ ಆಗಿ ಏನು ಹೇಳ್ಬೋದು ನೀವು?
ನಂಗೆಲ್ಲೋ ಅನಿಸಿತ್ತು ಮ್ಯಾಮ್ ಅದು ಅವ್ರು ಮಲ್ಲಮ್ಮ ಅವ್ರು ಹೊರಗಡೆ ಬರ್ತಾರ ಅಂತ ಹೇಳಿ. ಯಾಕಂದರೆ ಡೇ ಒಂದಿಂದನೂ ಅವರಿಗೆ ದೊಡ್ಡವರು, ಅವ್ರ ಹಿರಿಯರು, ಅವ್ರಿಗೆಲ್ಲ ಹಂಗೆ ಆ ಕೆಲಸ ಹಚ್ಬಾರ್ದು, ಈ ಕೆಲಸ ಹಚ್ಬಾರ್ದು, ಅವ್ರಿಗೆ ಆಗಲ್ಲ, ಈ ರೀತಿ ಒಂದು ರೀಸನ್ನಿಂದ ಅವ್ರು ಹಿಂದೆ ಇಟ್ಟಿದ್ರು. ಎಷ್ಟೋ ಸರಿ ವೀಕೆಂಡ್ ಒಳಗೂ ಸುದೀಪ್ ಸರ್ ಅವ್ರಿಗೆ ಅದನ್ನ ಅರ್ಥ ಮಾಡ್ಸಕ್ಕೆ ನೋಡಿದ್ರು, ಅವ್ರನ್ನ ಹಿರಿಯರಾಗಿ ನೋಡಬೇಡಿ, ಅವ್ರನ್ನ ಒಂದು ಕಂಟೆಸ್ಟೆಂಟ್ ಆಗಿ ಆಟ ಆಡಕ್ಕೆ ಬಿಡಿ ಅಂತ ಹೇಳಿ. ಮಲ್ಲಮ್ಮ ಅವ್ರಿಗೂ ಹೇಳಿದ್ರು, ನೀವು ಒಂದು ಅವ್ರಿಗೆ ತೆಗೆದುಕೊಟ್ಟು ಹೇಳಿ ನಾನು ಆಟ ಆಡ್ತೀನಿ, ನೀ ಹೋಗಿ ಮಲ್ಕೋ ಅಂತ, ಈ ಥರ ಒಂದು ಉತ್ತರ.
ನಿನ್ನೇನು ಅದೇ ಮಾತು ಹೇಳಿದ್ರು ಲಾಸ್ಟಿಗೆ ಹೋಗ್ಬೇಕಾದ್ರೆ.
ಈ ಥರ ಒಂದು ಮಾತುಗಳನ್ನ ನಿಮ್ಮಿಂದ ಬರಬೇಕು ಮಲ್ಲಮ್ಮ ಅಂತ ಹೇಳಿದ್ರು. ಬಟ್ ಆದರೂ ಅವ್ರು ಎಲ್ಲೋ ಒಂದು ಕಡೆ ಬಿಡಲೇ ಇಲ್ಲ ಅನ್ಕೊಂತೀನಿ ನಾನು.
ಓಕೆ, ಇನ್ನು ಮಾಳು ಮತ್ತೆ ಮಲ್ಲಮ್ಮ ಅಂತ ಹೇಳಿ ಬಂದಾಗ ಹೇಳ್ತಾರೆ, ಈಗ ಯಾರನ್ನ ನೀವು ಸೇಫ್ ಆಗಬೇಕು ಅಂತ ಅನ್ಕೊಳ್ತೀರಾ ಅಂದಾಗ ಅವರು ಮಲ್ಲಮ್ಮ ನೇಮ್ ಹೇಳ್ತಾರೆ. ಸೊ ಏನ್ ಅನ್ನಿಸ್ತು ನಿಮಗೆ ಆ ಒಂದು ಸಿಚುಯೇಷನ್? ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಎಮೋಷನಲ್ ಆಗಿರ್ತಾರೆ, ಇಬ್ರು ಸ್ಪರ್ಧಿಗಳ ನಡುವೆನೆ ಒಂದು ಕಾಂಪಿಟೇಷನ್ ಇರುತ್ತೆ, ಇನ್ನೇನ್ ಲಾಸ್ಟ್ ಸ್ಟೇಜ್ ಅಂತ ಇದ್ದಾಗ ಅವರು ಆ ರೀತಿ ಆನ್ಸರ್ ಕೊಡ್ತಾರೆ, ಏನ್ ಅನ್ನಿಸ್ತು?
ನನಗೆಲ್ಲೊಂದು ಕಡೆ ಅಷ್ಟು ಜನ ಅವರಿಗೋಸ್ಕರ ಕಣ್ಣೀರು ಹಾಕ್ತಿದ್ದಾರಲ್ಲ ಅನ್ನೋದಕ್ಕೊಂದೇನೋ ಎಮೋಷ್ನಲ್ ಆಗಿ ಅವ್ರು ಆ ಮಾತು ಹೇಳಿದ್ದಾರೆ ಅನ್ಕೊಂತೇನೆ.
ಹಾ,
ಆದರೆ ಆ ಪ್ಲೇಸಲ್ಲಿ ಮಾಳೂರು ಹೋಗಿದ್ರೆ ಇದು ಅನ್ಫೇರ್ ಡಿಸಿಷನ್ ಆಕಿತ್ತು. ಯಾಕಂದರೆ ಮಲ್ಲಮ್ಮ ಅವ್ರಕಿನ್ನ ಮಾಳೂರು ಸ್ಟ್ರಾಂಗ್ ಆಗಿ ಆಟ ಆಡಿದ್ರು.
ಹೌದು.
ಪ್ರತಿಯೊಂದು ಟಾಸ್ಕ್ ಒಳಗೂ ಅವ್ರನ್ನ ಅವ್ರು ತೊಡಗಿಸ್ಕೊಂಡಿದ್ರು, ಮನೆಯವ್ರ ಜನ ಜೊತೆಗೂ ಅವ್ರು ಏನು ಕರ್ತವ್ಯ ಇತ್ತಲ್ಲ ಅದನ್ನೆಲ್ಲಾನು ನಿಭಾಯಿಸಿದ್ದಾರೆ. ಸೊ ಹಂಗಿದ್ದಾಗ ಅವ್ರು ಹೊರಗೆ ಬಂದಿದ್ರ ನಿನ್ನ ನಿಜವಾಗ್ಲೂ ಅನ್ಫೇರ್ ಡಿಸಿಷನ್ ಆಕಿತ್ತದ. ಎಲ್ಲೋ ಒಂದ್ ಕಡೆ ಅವರು ಒಂದು ಆ ಮನೋಭಾವನ ನಾವು ಮೆಚ್ಚಲೇಬೇಕು. ಯಾಕಂತಂದ್ರೆ ಅಲ್ಲೆಲ್ಲ ಅಳ್ತಿರೋ ಹೊತ್ನಾಗ ಅವರಿಗೆ ಎಲ್ಲ ಒಂದ್ ಕಡೆ ಎಮೋಷ್ನಲಿ ಅದೊಂದು ಫೀಲ್ ಬಂದಿರ್ಬೇಕು. ಸೊ ಅದಕ್ಕೋಸ್ಕರ ಅವರೇ ಇರಲಿ ಅಂತ ಹೇಳಿರೋದು ಬಿಟ್ರೆ ಬೇರೆ ಅವ್ರು ಯಾವ ವೀಕ್ನೆಸ್ಸಿಗೂ ಅಲ್ಲ. ಮತ್ತು ಲಾಸ್ಟ್ ಟೈಮಿಗೂ ಮನೆಯವ್ರ ನೆನಪಾಗತ್ತಾರ ಅಂದ ರೀಸನಿಗೆ ಮಾತ್ರ ಹೊರಗೆ ಹೋಗ್ತಿದ್ರೆ ಹೋಗ್ಬಿಡಿ ಅಂತ ಹೇಳಿ ಇದೊಂದು ಮಾತು ಬಂದಿರೋದಾಗಿರ್ಬೋದು. ಎಲ್ಲೋ ಆ ರೀತಿಯಿಂದ ಅಲ್ಲ ಅಂತ ಹೇಳ್ಬೋದು.
ಓಕೆ. ಸೊ ಯಾವಾಗ VT play ಆಗುತ್ತೋ, ಅಂದರೆ ಯಾರ್ದು VT show ಮಾಡ್ತೀವೋ ಅವ್ರು ಎಲಿಮಿನೇಟ್ ಅಂತ ಏನು ಸುದೀಪ್ ಸರ್ ಹೇಳ್ತಾರೆ, ಆ ಟೈಮಲ್ಲಿ ಧ್ರುವಂತ್ ಮತ್ತೆ ರಕ್ಷಿತಾ ಅವರು ತುಂಬ ಅಳೋದಕ್ಕೆ ಶುರು ಮಾಡ್ತಾರೆ. ಆ್ಯಕ್ಚುಲಿ ನೆನ್ನೆ ಎಪಿಸೋಡ್ ಅಂತ ಬಂದಾಗ ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಎಮೋಷ್ನಲ್ ಆಗಿತ್ತು. ಅಲ್ಲಿ ಬಂದಿರೋಂಥವ್ರು ಕೂಡ ಅಳ್ತಾ ಇದ್ರು, Because ಆ ಒಂದು ಮೂಮೆಂಟಲ್ಲಿ ಮಲ್ಲಮ್ಮ ಅವ್ರನ್ನ ಎಲಿಮಿನೇಟ್ ಆಗಿದ್ದು.
ಹೌದು.
ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಇದ್ದಿದ್ದ ರೀತಿ ಆಗಿರ್ಬೋದು, ಅಥವಾ ಎಲ್ಲರನ್ನೂ ಅವರು ಮಾತಾಡ್ಸ್ಕೊಂಡು ಹೋಗ್ತಾ ಇರುವಂಥ ರೀತಿ ಎಲ್ಲರ ಮನಸ್ಸನ್ನು ಗೆದ್ದಿದ್ರು ಆ್ಯಕ್ಚುಲಿ ಮಲ್ಲಮ್ಮ. ಸೊ ನೆನ್ನೆ ಅಂದರೆ ಈ ಧ್ರುವಂತ್ ಹಾಗೆ ರಕ್ಷಿತಾ ಅವ್ರ ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಮಲ್ಲಮ್ಮನ ಜೊತೆಗೆ?
ಮಲ್ಲಮ್ಮ ಅವರಿಗೆ ಮನೆ ಒಳಗೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗಿಂದ ಹಿಡಿದು ಇಲ್ಲಿ ತನಕನೂ ಧ್ರುವಂತ್ ಅವರೇ ಗೈಡ್ ಮಾಡಿದ್ದು. ಅಲ್ಲಿ ಪ್ರತಿಯೊಂದು ಈ ಲಿಫ್ಟ್ ಹೆಂಗೆ ಹತ್ಬೇಕು, ಈ ಬಟನ್ ಹೆಂಗೆ ಹಾಕ್ಬೇಕು, ಪ್ರತಿಯೊಂದರಿಂದನೂ ಮಲ್ಲಮ್ಮ ಅವರಿಗೆ ನೀವು ಸ್ಟ್ರಾಂಗ್ ಆಗಿ ಆಡ್ಬೇಕು ಅಂತ ಹೇಳಿ ಎಲ್ಲ ಟೈಮಲ್ಲೂ ಅವ್ರಿಗೆ ಧೈರ್ಯವಾಗಿ ನಿಂತಿದ್ರು. ಕೆಲವೊಂದು ಟೈಮ್ ರಾಂಗ್ ಸ್ಟೇಟ್ಮೆಂಟ್ ಅಂತ ಅಂದ್ರೂ ಬಟ್ ಅವ್ರು ಮಲ್ಲಮ್ಮ ಅವ್ರ
ಬಿಟ್ಕೊಡ್ತಾ ಇರ್ಲಿಲ್ಲ.
ಪರವಾಗಿನ ಮಾತಾಡಿದ್ರು. ಅವ್ರಿಗೆ ಗೊತ್ತಿತ್ತು ಆ ಮಾತುಗಳು ಅವ್ರಿಗೆ ಮುಳುವಾಗಬಹುದು ಅಂತ ಹೇಳಿ. ಆದ್ರೂ ಮಲ್ಲಮ್ಮ ಅವ್ರನ್ನ ಅವ್ರು ಯಾವತ್ತೂ ಬಿಟ್ಕೊಟ್ಟಿರ್ಲಿಲ್ಲ. ಮಲ್ಲಮ್ಮ ಈ ಮನೆ ಒಳಗಿರ್ಲಿ, ನಾವು ಹೊರಗಡೆ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತಾನು ಅವ್ರಿಗೆ ಮಾತು ಹೇಳಿದ್ರು. ಸೊ ಇಂಥವೆಲ್ಲ ಬಾಂಡಿಂಗ್ಸ್ ಅವರು ರಿಯಲ್ ಆಗಿ ಅವ್ರ ತಾಯಿ ಸ್ಥಾನದಿಂದನೇ ಅವ್ರನ್ನ ನೋಡಿದ್ದು. ಮತ್ತೆ ರಕ್ಷಿತಾ ಅವರು ಬಂದ್ ಸ್ಟಾರ್ಟಿಂಗಿಂದಾನೆ ನಿಮಗೆ ಯಾರ ಮನೆಯಲ್ಲಿ ಭಾಳ ಇಷ್ಟ ಆದ್ರಂದ್ರೆ ಅಜ್ಜಿ ಅಂತ ಹೇಳ್ತಾರೆ.
ಹೌದು.
ಸೊ ಅಂತ ಮಗುನಂತ ಮನಸ್ಸಿನವ್ರು ಅವ್ರು ಮೂರು ಜನನು. ಸೊ ಅವರಷ್ಟೇ ಅಲ್ಲ, ನಾವು ಹೊರಗಡೆಯಿಂದನೂ ನಿನ್ನೆ ನೋಡುವಾಗ ಫುಲ್ ಒಂದು ಪರ್ ಮಿನಿಟ್ ಕಣ್ಣಲ್ಲಿ ನೀರು ಬಂದು ಹೋಯಿತು. ಸೊ ಅಷ್ಟು ಬಿಗ್ ಬಾಸ್ ಇದೇ ಸೀಸನ್ ಅಂತಲ್ಲ, ಪ್ರತಿ ಸೀಸನ್ ಒಳಗೂ ನಾವೆಲ್ಲ ಅವ್ರು ಆಟ ಆಡ್ತಾ ಆಡ್ತಾ ನೋಡ್ತಾ ನೋಡ್ತಾ ನಾವು ಅವ್ರನ್ನ ನಮ್ಮವರು ಅಂತ ಅನ್ಕೊಳಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ. ಅವ್ರು ಹೊರಗೆ ಹೋದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಬಗ್ಗೆ ಇಷ್ಟು ಕುಂತು ನಾವು ಅವ್ರ ವಿರುದ್ಧವಾಗಿನೂ ಮಾತಾಡ್ತೀವಿ, ಅವ್ರ ಪರವಾಗಿನೂ ಮಾತಾಡ್ತೀವಿ. ಬಟ್ ಆ ಒಂದು ಹೊರಗಡೆ ಹೋಗಬೇಕಾದ್ರೆ ಇರೋ ನೋವು ನಿಜವಾಗ್ಲೂ ಭಾಳ ಹಾರ್ಟ್ ಆಗುತ್ತೆ ಮತ್ತೆ.
ಓಕೆ, ಇನ್ನು ಬಿಗ್ ಬಾಸ್ ಅಂತ ಹೇಳಿ ಇಷ್ಟು ದಿನನೂ ಅವರು ಇದ್ದಿದ್ದು ನಿಜಕ್ಕೂ ಗ್ರೇಟ್. ಆಕ್ಚುಲಿ ನಿನ್ನೆ ಬಿಗ್ ಬಾಸ್ ಬೀಳ್ಕೊಡುಗೆ ಕೂಡ ಎಲ್ರಿಗೂ ಕೊಡೋ ರೀತಿ ಕೊಟ್ಟಿಲ್ಲ, ಸ್ಪೆಷಲ್ ಆಗಿ ಕೊಟ್ಟರು.
ಹೌದು,
ಜೊತೆಗೆ ಮಲ್ಲಮ್ಮನ ಬಗ್ಗೆ ಮಾತಾಡಿರೋದು ಕೂಡ ಒಂದು ರೀತಿ ಡಿಫ್ರೆಂಟ್ ಆಗಿತ್ತು. ಸೊ ಆ ಒಂದು ಬೀಳ್ಕೊಡುಗೆ ರೀತಿಗೆ ಏನು ಹೇಳ್ತೀರಾ?
ಅದು ಒಂಥರ ಭಾಳ ಖುಷಿ ಆಕೈತಿ. ಯಾಕಂದ್ರೆ ಲಾಸ್ಟ್ ಸೀಸನ್ ಒಳಗೂ ಮನೆ ಮಗಳಂತ ಹೇಳಿ ಐಶ್ವರ್ಯ ಅವ್ರನ್ನ ಬೀಳ್ಕೊಟ್ಟಿದ್ರು.
ಹೌದು.
ಸೊ ಈ ಸೀಸನ್ ಒಳಗೆ ಮಲ್ಲಮ್ಮ ಅವರನ್ನ ತಾಯಿ ಅಂತ ಹೇಳಿ, ಕೆಲವೊಬ್ಬರಿಗೆ ಅಜ್ಜಿ ಅಂತ ಹೇಳಿ ಅವ್ರನ್ನ ಆ ಒಂದು ಲೈಟಿಂಗ್ಸ್ ಚಪ್ಪರದಿಂದ ಕೆಳಗಡೆ ನಿಂತವ್ರನ್ನ ಬೀಳ್ಕೊಟ್ಟಿದ್ದು ಭಾಳ ಖುಷಿ ಆಯ್ತು. ಯಾಕಂದ್ರೆ ಇಂಥ ಒಂದು ಸ್ಪೆಷಲ್ ಮೂಮೆಂಟ್ಸ್ ಸಿಗೋದು ಭಾಳ ಕಡಿಮೆ. ಬಿಗ್ ಬಾಸ್ ಮನೆಗೆ ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗಿರ್ಬಹುದು, ಬಟ್ ಈ ಥರ ಒಂದು ಪ್ಲೇಸ್ನ ಗಳಿಸೋದು ಭಾಳ ಅಂದ್ರೆ ಭಾಳ ಕಷ್ಟ ಇರ್ತೈತಿ. ಅದು ಅದೃಷ್ಟ ಇದ್ದವರಿಗೆ ಮಾತ್ರ ಅಂತ ಹೇಳ್ತಾರಲ್ಲ, ಆ ಥರ ಇವ್ರಿಗೆ ಲಕ್ಕಿ ಪರ್ಸನ್ ಅಂತ ಹೇಳ್ಬೋದು. ಆ ಒಂದು ಬೀಳ್ಕೊಡುಗೆ ತುಂಬ ಚೆನ್ನಾಗಿತ್ತು, ನಮಗೂ ಖುಷಿ ಆಯ್ತು. ಆ ವ್ಯಕ್ತಿಗೆ, ಆ ವಯಸ್ಸಿಗೆ, ಅವ್ರ ಆಟಕ್ಕೆ ಅಲ್ಲಿ ಒಂದು ಗೌರವನ ಸಲ್ಲಿಸಿದ್ದು ಭಾಳ ಖುಷಿ ಆಯ್ತು. ಬಿಗ್ ಬಾಸ್ ಅವರು ಒಂದು ಕೃತಜ್ಞತೆಯನ್ನ ಭಾಳ ಚೆನ್ನಾಗನ ಹೇಳಿದ್ರು ಅಂತ ಹೇಳ್ಬೋದು.
ಓಕೆ, ಇನ್ನು ಆಕ್ಟಿವಿಟಿ ಅಂತ ಬಂದಾಗ ಸ್ಪಂದನ ಅಶ್ವಿನಿನ ಟಾರ್ಗೆಟ್ ಮಾಡಿರೋದು ಸರಿ ಅನ್ನಿಸ್ತಾ?
ನನಗೆಲ್ಲೋ ಅಲ್ಲ ತಪ್ಪಿತ್ತು ಅನ್ನಿಸ್ತು.
ಹ್ಮ್
ಯಾಕಂದರೆ ಅಶ್ವಿನಿ ಅವರು ಟಾರ್ಗೆಟೇ ಅಲ್ಲ ಅಲ್ಲಿ.
ಹ್ಮ್
ಕರೆ ಹೇಳ್ಬೇಕಂದ್ರೆ ಅವರು ಮಾತುಗಳಿಂದ ಮಾತ್ರ ಅವರು ಅವ್ರ ಚಾಣಕ್ಯತೆಯನ್ನ ಕಾಣಿಸ್ತಿದೆ ಹೊರತು ಆಟದಿಂದ ನಾವು ಯಾವತ್ತೂ ನೋಡಿಲ್ಲ.
ಹ್ಮ್
ಯಾಕಂದ್ರೆ ಅದು ಆಟ, ಅವರು ಎರಡು ಆಟ ಆಡಿದ್ರು.
ಅಥವಾ ಅವರು ಟಾಸ್ಕ್ನ ಆಕ್ಟಿವಿಟಿನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತಾ? Because ಅವ್ರು ಹೇಳಿರೋದು ಯಾರು ನಿಮ್ಗಿಂತ ಸ್ಟ್ರಾಂಗು ಅವ್ರನ್ನ ಟಾರ್ಗೆಟ್ ಮಾಡಿ ಅಂತ. ಇವರೆಲ್ಲ ಒಂದ್ ಕಡೆ ಪರ್ಸನಲ್ ಇದನ್ನ ಅಲ್ಲಿ ಚೂಸ್ ಮಾಡಿದ್ರ ಅಂತ ಹೇಳಿ.
ಹೌದು, ನಿಜ. ನಿನ್ನೇನೋ ಒಂದ್ ಮೂರು ಜನ ಅದೇ ಥರನಾಗಿ ರೀಸನ್ ಕೊಟ್ಟರು. ಮಾಳು ಅವರು ಇವನ್ ಹಾಗೆ ರೀಸನ್ ಕೊಟ್ಟಿದ್ದು, ಸೂಪರಾಗಿ ಮಾತಾಡ್ತಾರೆ, ಎಲ್ಲಿ ಮಾತಾಡ್ಬೇಕು ಅಲ್ಲೇ ಅವ್ರದ್ದು ಜಾಣತನ ಇದೆ ಅಂತ ಈ ಥರ ಎಲ್ಲಾನು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸ್ಪಂದನ ಅವರು ಒಂಥರ ಹಾಗೆ ಬಕ್ರ ಆದ್ರೆ ಅನ್ಕೊಂತೆ ನಾನು.
ಹಾ,
ಅವ್ರು ಹೇಳಬೇಕಾಗಿರೋ ಸ್ಟೇಟ್ಮೆಂಟೇ ಬೇರೆ. ಅಶ್ವಿನಿ ಅವರು ನಿಜ ಹೇಳ್ತೀನಿ, ಅಲ್ಲಿ ಯಾರಿಗೂ ಟಾರ್ಗೆಟ್ ಅಲ್ಲ ಅವರು. ಯಾಕಂದ್ರೆ ಅವ್ರ ಮಾತುಗಳಿಂದ ಬಿಟ್ಟರೆ ಅವ್ರನ್ನ ಬೇರೆ ಯಾವುದ್ರಿಂದನೂ ಅವ್ರನ್ನ ಅಳೆಯೋಕ್ಕಾಗಲ್ಲ ನಾವು.
ಎನಿಮಿಯಾಗಿ ನೋಡ್ತಾ ಇದ್ದಾರೆ ಅಲ್ಲಿ. ಹೌದು.
ನಿಜ ಹೌದು.
ಹ್ಮ್
ಎಲ್ಲರ ಹತ್ರನೂ ಒಂದು ಎಳಿ ಸಿಕ್ಕರೆ ಸಾಕು, ಹೋಗಿ ಅಲ್ಲಿ ಬೆಂಕಿನ ಹಚ್ಬಿಡೋಣ ಅನ್ನೋ ರೀತಿ ಒಳಗೆ ಅಶ್ವಿನಿ ಅವ್ರು ಆಡ್ತಿದ್ದಾರೆ.
ಹ್ಮ್ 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 ಹ್ಮ್
ನಿನ್ನೆ ಆ ಮಾತನ್ನ ಅಶ್ವಿನಿ ಅವರು ಗಿಲ್ಲಿ ಅವ್ರಿಗೆ ಹೇಳ್ತಾರೆ, ಒಂದು ಸ್ವಲ್ಪ ಸಿಕ್ಕರೆ ಸಾಕಣ್ಣ ಫುಲ್ ಅಲ್ಲೇ ಹೋಗಿ ತೂರ್ಕೊಂಡ್ಬಿಡ್ತಾರೆ, ಈ ಥರ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ.
ಹ್ಮ್ ಹ್ಮ್
ಬಟ್ ಆ ಕೆಲಸನ ಇವ್ರು ಮಾಡ್ತಿದ್ದಾರೆ.
ಹ್ಮ್
ಅಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮ್ಯಾಮ್, ಬಿಗ್ ಬಾಸ್ ಮನೆ ಒಳಗೆ ಯಾರು ಯಾರು ಸ್ಟೇಟ್ಮೆಂಟ್ ಕೊಡ್ತಿರ್ತಾರಲ್ಲ ಅವರೇ ಫಸ್ಟ್ ಆ ಸ್ಟೇಟ್ಮೆಂಟಿಗೆ ಅರ್ಹರಾಗಿರ್ತಾರೆ.
ಹ್ಮ್
ಬಟ್ ಇಂಥವೆಲ್ಲ ಮಾಡ್ತಾರೆ. ಆದ್ರೆ ನಿನ್ನೆ ಸ್ಪಂದನ ಅವರು ಹೇಳಿರೋ ಮಾತನ್ನ ತಪ್ಪು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅವ್ರು ಕಾಂಪಿಟೇಟರ್ ಅಲ್ಲ, ಅವರಿಗೆ ಕಾಂಪಿಟೇಟರ್ ಆಗಿ ಬೇರೆದವ್ರನ್ನ ಚೂಸ್ ಮಾಡ್ಕೋಬೋದಿತ್ತು ಚಾನ್ಸ್.
ಹ್ಮ್ ಅವ್ರು ಹೇಳೋ ರೀತಿಯಲ್ಲೇ ಅವರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಪ್ರೂವ್ ಆಯ್ತು ಆ್ಯಕ್ಚುಲಿ.
ಹಾ, ಆಯ್ತು ಮ್ಯಾಮ್.
ಹಾಂ, ಓಕೆ. ಸೊ ಇನ್ನು ಯಾರು ಜಾನ್ವಿ ಬಂದ್ಬಿಟ್ಟು ಅಶ್ವಿನನ್ನು ಸೆಲೆಕ್ಟ್ ಮಾಡ್ತಾರೆ. ಇದು ಕೂಡ ಒಂದು ರೀತಿ ಎಲ್ಲೋ ಪರ್ಸ್ನಲ್ ಆಗಿನೇ ಅವ್ರು ಅಟ್ಯಾಕ್ ಮಾಡಿದ್ರ ಅಥವಾ ನಿಜಕ್ಕೂ ಅವರಿಗೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳಿ ಅವ್ರು ಅನ್ಸಿದ್ರ?
ಹೌದು, ಪರ್ಸನಲ್ ಆಗೇ ಇರ್ಬೋದು. ಯಾಕಂದ್ರೆ ಅವರು ಒಂದು ಗೆಳೆತನ ಅನ್ನೋದು ಅವರಿಗೆ ಮುಳುವಾಗಿತ್ತು ಅಂತ ಹೇಳಿ ಇತ್ತೀಚೆಗೆ ಅವ್ರಿಗೆ ಅರ್ಥ ಆಗತೈತಿ.
ಹ್ಮ್ ಹ್ಮ್
ಸೊ ಇದು ಇನ್ನು ಮೇಲೆ ಅಂದ್ರೆ ಅಶ್ವಿನಿ ಅವ್ರಿಗೆ ಕಂಪ್ಲೀಟ್ ಆಗಿ ಅವ್ರ ಮೇಲೆ ಅವ್ರನ್ನ ಬಿಟ್ಕೊಡೋಕೆ ಆಗ್ತಿಲ್ಲ.
ಹ್ಮ್
ಇವಾಗ್ಲಾದ್ರೂ ನಮ್ಗೆ ಅವ್ರ ಸ್ನೇಹಿತರೇ, ಕೆಲವೊಂದ್ ಸಾರಿ ಸ್ನೇಹಿತರನ್ನು ನಮ್ಮ ದುಶ್ಮನಿಗಳನ್ನು ನಾವು ಪ್ರೀತಿಸ್ಬೇಕಾಕೈತಿ ಅಂತ ಇಂಥವೆಲ್ಲ ಸ್ಟೇಟ್ಮೆಂಟ್ನ ಕೊಡಾತಾರ.
ಹ್ಮ್ ಹ್ಮ್
ಸೊ ಇದೊಂದು ರೀಸನ್ ಇಂದ ಮತ್ತೊಪ್ಪಸ ಜಾನ್ವಿ ಅವ್ರ ಅವ್ರ ಹತ್ರ ಆಗ್ಬಾರ್ದು.
ಹ್ಮ್
ಇದನ್ನ ನಿನ್ನೆ ಅವರು ಒಂದು ಕರೆಕ್ಟ್ ಸ್ಟೇಜ್ ಯೂಸ್ ಮಾಡ್ಕೊಂಡು ತಮ್ಮ ಆಟನ ತಾವು ಆಡ್ಲಿಕ್ಕೆ ಅದೊಂದು ಯೂಸ್ ಮಾಡ್ಕೊಂಡಿದ್ದು ಕರೆಕ್ಟ್ ಇದೆ.
ಹ್ಮ್
ಯಾಕಂತಂದ್ರೆ ಅವ್ರನ್ನ ಒಂದು ಮಾತನ್ನ ಅವ್ರು ಕರೆಕ್ಟಾಗಿ ಹೇಳಕ್ ಒಂದು ಸ್ಟೇಜ್ ಬೇಕಾಗಿತ್ತು.
ಹ್ಮ್
ಉಳ್ಕಿದ ಕಡೆ ಎಲ್ಲ ಹೇಳಿದಾಗ ಯಾರು ನಂಬ್ತಿರ್ಲಿಲ್ಲ, ನೀವೆಲ್ಲ ನಾಟಕ ಮಾಡ್ತಿದ್ದೀರಿ, ನಮಗೆ ಒಂಥರ ಇದು ಮಾಡಾತೀರಿ ಅಂತ ಹೇಳಿರ್ತಾರೆ.
ಹೌದು.
ಸೊ ನಿನ್ನೆ ಅದನ್ನ ಯೂಸ್ ಮಾಡ್ಕೊಂಡಿದ್ದು ಕರೆಕ್ಟ್ ಇತ್ತು ಅಂತ ಹೇಳ್ತೀನಿ.
ಓಕೆ, ಇನ್ನು ಬಿಗ್ ಬಾಸ್ ಮನೆಗೆ ಅಂದರೆ ಗೆಸ್ಟ್ಗಳು ಬಂದಾಗ ಏನೊಂದು ಆಕ್ಟಿವಿಟಿ ಅಂತ ಹೇಳಿ ಕಲ್ಚರಲ್ ಪ್ರೋಗ್ರಾಮ್ ಕೊಟ್ಟಿದ್ರು. ಆ ಟೈಮಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಡಾನ್ಸ್ ಮಾಡಿರೋಂಥ ಮ್ಯಾಟ್ರು ಕೂಡ ಸಾಕಷ್ಟು ವೈರಲ್ ಆಗಿತ್ತು. ಅಂದರೆ ಸರಿಯಾಗಿ ರೆಸ್ಪಾಂಡ್ ಮಾಡಲಿಲ್ಲ, ಇವ್ರ ಕಡೆಯಿಂದ ರಿಯಾಕ್ಷನ್ ಇರಲಿಲ್ಲ ಅಂತ. ಬಟ್ ನಿನ್ನೆ ಸುದೀಪ್ ಸರ್ ಹೇಳಿದಾಗ ಅದೇ ಕಾವ್ಯ ಅದೇ ಗಿಲ್ಲಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಜೊತೆಗೆ ಕಾವ್ಯ ಅವ್ರ ರಿಯಾಕ್ಷನ್ ಕೂಡ ತುಂಬ ಚೆನ್ನಾಗಿರುತ್ತೆ, ಅವ್ರ ಕೆಮಿಸ್ಟ್ರಿ ಚೆನ್ನಾಗಿ ವರ್ಕೌಟ್ ಆಯಿತು.
ಹೌದು.
ಸುದೀಪ್ ಸರ್ ಇದ್ದಾರೆ ಅಂತ ಹೇಳಿ ಮಾಡಿದ್ರ ಅಥವಾ ನಿಜವಾಗ್ಲೂ ಗಿಲ್ಲಿ ಜೊತೆಗೆ ಡ್ಯಾನ್ಸ್ ಮಾಡೋದಕ್ಕೆ ಇಷ್ಟ ಇದ್ದು ಮಾಡಿದ್ರ ಅಂತ? Because ಮೊನ್ನೆದಕ್ಕೂ ನೆನ್ನೆದಕ್ಕೂ ಸಾಕಷ್ಟು ಡಿಫ್ರೆನ್ಸ್ ಇತ್ತು.
ಹಾ ಹೌದು, ಯಾಕಂದ್ರೆ ಮೊನ್ನೆ ಅವರು ಡ್ಯಾನ್ಸ್ ಮಾಡಿದ್ದು ಅಪೋಸಿಟ್ ಟೀಮ್ ಆಗಿತ್ತು. ಸೊ ಅವ್ರ ಜೊತೆಗೆ ಯಾರು ಡ್ಯಾನ್ಸ್ ಮಾಡಿದ್ರು ಅವ್ರಿಗೆ ಇಂಟ್ರೆಸ್ಟ್ ಇರಲಿಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್
ಅಲ್ಲಿ ಯಾರೋ ಒಬ್ರು ಹೇಳಿದ್ರು ಅನ್ನೋದು ಮಾತ್ರಕ್ಕೆ ಅವರು ಡ್ಯಾನ್ಸ್ ಮಾಡಿರೋದು. ಯಾಕಂದ್ರೆ ಮನೆ ರೆಡ್ ಟೀಮು ಬ್ಲೂ ಟೀಮ್ ಆದಾಗ ಗಿಲ್ಲಿ ಅವರು ಬ್ಲೂ ಟೀಮಲ್ಲಿ ಇರ್ತಾರೆ.
ಹ್ಮ್
ಸೊ ಆ ಟೈಮಲ್ಲಿ ಅವ್ರಿಗೆ ಅವರು ಚೆನ್ನಾಗಿ ಒಂದು ಡ್ಯಾನ್ಸ್ ಮಾಡೋಕೆ ಹೆಲ್ಪ್ ಮಾಡಲಿಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಸ್ವತಃ ಸುದೀಪ್ ಅವರೇ ಹೇಳಿದ್ದಕ್ಕೆ ಅವರು ಚೆನ್ನಾಗೇ ಡ್ಯಾನ್ಸ್ ಮಾಡಿದರು. ಅವ್ರದ್ದು ಕೆಮಿಸ್ಟ್ರಿ ಕರೆಕ್ಟಾಗಿ ವರ್ಕ್ ಆಯಿತು. ಜನರಿಂದ ಅವರಿಗೆ, ಆದರೂ ಬ್ಲೂ ಟೀಮ್ ಅವರಿಗೆ ಓಟ್ಸ್ ಬಂತು, ಗಿಲ್ಲಿ ಅವರಿಗೆ ಬಂತು ಕಾವ್ಯ ಅವ್ರಿಗಿನ್ನ. ನನಗೆ ಕಾವ್ಯ ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು, ಗಿಲ್ಲಿ ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಇಬ್ಬರನ್ನೂ ಯಾವ ಬಿಟ್ಕೊಡಕ್ಕಂದ ಇಬ್ಬರು ಯಾರು ಯಾರಿಗಲ್ಲಿ ಯಾರು ಸೆಲೆಕ್ಟ್ ಮಾಡ್ಕೊತೀರ ಅಂತ ಹೇಳಿದ್ರೆ ನಮಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇಬ್ಬರೂ ಅಷ್ಟು ಚೆನ್ನಾಗಿ ಆಟ ಆಡ್ತಾರೆ, ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಕೂಡ ಹೌದವ್ರು ನಮ್ಗೆ. ಸೊ ಚೆನ್ನಾಗಿ ಆಟ ಆಡಿದ್ರು ನಿನ್ನೆ, ಒಂದು ಡ್ಯಾನ್ಸನ್ನು ಕರೆಕ್ಟ್ ಮಾಡಿದ್ರು.
ಓಕೆ, ಸೊ ನಿನ್ನೆ ಎಪಿಸೋಡ್ನ ಬಗ್ಗೆ ಸಾಕಷ್ಟು ಮಾತನಾಡಿದ್ದೀವಿ. Thank you ನೇತ್ರ, ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ.
Thank you.
S, ನೋಡಿದ್ರಲ್ವಾ ನಿನ್ನೆ ಎಪಿಸೋಡ್ನಲ್ಲಿ ಏನಾಯಿತು, ಜೊತೆಗೆ ಸುದೀಪ್ ಸರ್ ಯಾರಿಗೆ ಯಾವ ರೀತಿಯಾಗಿ ಅವ್ರ ಮಾತಿನ ಮೂಲಕನೇ ಟಕ್ಕರ್ ಕೊಟ್ಟು ಟಾಂಟ್ ಕೊಟ್ಟಿದ್ದಾರೆ ಅಂತ. ಸೊ ಇನ್ನಾದರೂ ಎಚ್ಚೆತ್ಕೊಳ್ತಾರಾ? ಬಿಗ್ ಬಾಸ್ ಮನೆ ಅಂತ ಹೇಳಿದ್ರೆ ಕೇವಲ ಜಗಳ ಅಷ್ಟೇ ಅಲ್ಲ, ಅದರ ಹೊರತಾಗಿಯೂ ಕೂಡ ನಿಜವಾದ ಆಟ ಇದೆ. ಅವರ ವ್ಯಕ್ತಿತ್ವವನ್ನ ಯಾವ ರೀತಿಯಾಗಿ ಅವರು ತೋರಿಸ್ಕೊಳ್ಬೇಕು ಅಂತ ಹೇಳಿ ಆ ರಿಯಾಲಿಟಿನ ಅರ್ಥ ಮಾಡ್ಕೊಳ್ತಾರಾ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.